ಇದು ಒಂದ್ ರೀತಿಲಿ ಹೇಳ್ಬೇಕಂದ್ರೆ ಇದು ATM ಇದ್ದಂಗ್ರಿ ಇದು.
ATM ಇದ್ದಂಗೆ. ಎವ್ರಿ ತಿಂಗಳ ತಿಂಗಳ ಅಮೌಂಟ್ ಬರ್ತಾ ಇದೆ ರೈತರಿಗೂ.
ನಾವು ಕರೆಕ್ಟ್ ಮಾಡೋರಿ.
ಇವತ್ತು ನಾನು ಗುಲ್ಬರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕಾಳಗಿ ತಾಲೂಕದಲ್ಲಿದ್ದೀನಿ. ಇಲ್ಲಿ 6 ವರ್ಷದಿಂದ ರೇಷ್ಮೆ ಬೆಳೀತಾ ಇದ್ದಾರೆ ರೈತರು. ಈ ಬೆಳೆನ ಅವ್ರು ಹೇಗೆ ಬೆಳೀತಾ ಇದ್ದಾರೆ, ಯಾವ ಏನೇನು ಉಪಯೋಗಿಸ್ಕೊಂಡು ಬೆಳೀತಾ ಇದ್ದಾರೆ, ಮತ್ತೆ ಅದು ಖರ್ಚು ಎಷ್ಟಾಗಿದೆ, ಅದ್ರಲ್ಲಿ ಇನ್ಕಮ್ ಎಷ್ಟು ಬರ್ತಾ ಇದೆ, ಪ್ರತಿಯೊಂದು ಇವರಿಂದ ಕೇಳಿ ತಿಳ್ಕೊಳ್ಳೋಣ. ಇವಾಗ ಮೇನ್ ಇದಕ್ಕೆ ಏನೇನು ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಕೂಡ. ಇಲ್ಲಿ ಯಾರು ಬೆಳೀತಾ ಇಲ್ಲ ಈ ಏರಿಯಾದಲ್ಲಿ, ಇವ್ರು ಬೆಳೀತಾ ಇದ್ದಾರೆ. ಇವರು ಸಕ್ಸಸ್ ಹೇಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ ಅವರಿಂದ ಕೇಳಿ ತಿಳ್ಕೊಳ್ಳೋಣ ಪ್ರತಿಯೊಂದು ಕೂಡ.
ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರಗಳು. ನಾವು ಬಸವರಾಜ್ ಸೋಮಶೇಖರ್ ಕದ್ದರಿಗೆ ಅಂತ ಹೇಳಿ ಕೇಸಿಂದ ಪ್ರಾಪರ್ ಕಾಳಗಿ.
ಎಷ್ಟು ವರ್ಷದಿಂದ ಬೆಳಿತೀರಿ ರೇಷ್ಮೆಲಿ?
ಇದು ನಾವು 2018 ಹಿಡಿದು ಮಾಡ್ತಾ ಇದ್ದೀವಿ ರೀ.
ಹಾಂ ಹಾಂ.
ಹಾಂ, 2018ಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್
ಫಸ್ಟ್ ಆಚೆಗಡೆ ಆಲ್ ಲ್ಯಾಂಡ್ ಸ್ಟಾರ್ಟ್ ಮಾಡಿದ್ದೇವೆ ಫಸ್ಟ್ ಮುಂಚೆ.
ಆ ಕಡೆ ಎಷ್ಟು ಎಕರೆ ಹಾಕೊಂಡಿದ್ರಿ ಫಸ್ಟ್?
ಅದು ಒಟ್ಟು 1 ಹೆಕ್ಟರ್ ಅದ ರೀ, 2.5 ಎಕರ್ ಅದ.
2.5 ಎಕರೆ. ಆಮೇಲೆ ಇದು ಮತ್ತೆ ಇದು ಹಾಕೊಂಡ್ರಿ.
ಹಾಂ ರೀ. ಇದು ಮತ್ತೆ ಈಗ ಇವಾಗ ಇದು 2 ವರ್ಷ ಆಯ್ತು ರೀ ಇದು ಮಾಡ್ಲತ್ತಿ.
ಇದು ಇದು ವೆರೈಟಿ ಯಾವ್ದಿದೆ ಇದು?
2 V1 ರೀ.
V1.
ಹಾಂ,
V1 variety ಅಂತೆ. ಟೋಟಲ್ 5 ಎಕರೆದಲ್ಲಿ ಮಾಡ್ತಾ ಇದ್ದಾರೆ ಅವರು. 2.5 ಮೊದಲೇ, ಮತ್ತೆ ಇವಾಗ ಮತ್ತೆ 2.5 ಮಾಡ್ತಾ ಇದ್ದಾರೆ.
2.5 ಮಾಡಿ.
6 ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಓಕೆ, ಇವು ಸಸಿನ ಎಲ್ಲಿಂದ ತಂದಿರೋದು ನೀವು? ಅಗಿ ಎಲ್ಲಿಂದ ತಂದಿರೋರಿ?
ಸಸಿ ಎಲ್ಲಕ್ಕಂತ ಇಲ್ಲಿ ಬಾಜು ಬೇರೆ ಪಕ್ಕದ ಊರಾಗ ಒಬ್ರು ಬಲ್ಲಿ ಇದ್ದವ್ರಿ, ಚಿಂಚೋಳಿ ಬೇರೆ ಬೇರೆ ಕಡೆದೆಲ್ಲ ತರ್ಸಿವ್ರಿ ಶುರು ಸ್ಟಾರ್ಟಿಂಗ್ ಅದು ಮಾಡೋ ಟೈಮ್ನಾಗ.
ಹ್ಮ್ ಹ್ಮ್ ಹ್ಮ್
ಇದು ಆಮೇಲೆ ಏನ್ ಮಾಡೀವಿ, ಇಲ್ಲಿಂದ ಕಡ್ಡಿ ತೆಗೆದ ಕೇಸಿಂದ ಮತ್ತೆ ಇದಕ್ಕೆ ಹಚ್ಚಿ ಅವೇ ಕಟ್.
ಹ್ಮ್ ಹ್ಮ್ ಇವಕ್ಕೆ ಒಂದು ಖರ್ಚು ಎಷ್ಟು ಬಂತ್ರಿ ಅಲ್ಲಿಂದ ತರ್ಲಕ್ ನಿಮಗೆ ಒಂದು ಅಗಿಗೆ? ಅದು
ಅವಾಗ ರೀ ನಾವು 4 ರೂಪಾಯಿಗೊಂದು 3 ರೂಪಾಯಿ 50 ಪೈಸೆಗೊಂದು ಆಗಿ ತಂದ ಕೇಸಿಂದ ಹಚ್ಚಿದೇವ್ರಿ ಅದಕ್ಕೆ.
ಅಗಿ ತಂದ್ರಿ. ಹಾಂ ಹಾಂ.
ಇವಾಗೆಲ್ಲ ಏನದ ರೀ, ಈಗಾದ್ರೂ ಹಾಗೆ ಸಿಗ್ತಾವ್ರಿ, 3.5 4 ರೂಪಾಯಿಗೊಂದು ಸಿಗ್ತಾವ, 5 ರೂಪಾಯಿನೂ ಸಿಗ್ತಾವ್ರಿ.
ಹ್ಮ್
ಅಂದ್ರೆ ಆ ಕಡೆ ಚಳ್ಳಿಕೆರೆ ಆ ಕಡೆ ಎಲ್ಲ ಸೈಡ್ ದೂರ್ಲಿಂದ ತರ್ಸ್ಬೇಕಾಗ್ತದ ನಮ್ಮ ಇಲಾಖೆದವ್ರಿಗೆ ಹೇಳಿ ಕೇಸಿಂದ ಮಾಡಿ.
ಹ್ಮ್
ಇಲ್ಲಾಂದ್ರೆ ಇಲ್ಲಿ ಬಾಜು ಬೇರೆದವ್ರ ರೈತರನು ಅಗಿ ತಯಾರು ಮಾಡ್ತಾರೆ, ಸಿಗ್ತಾವ್ರಿ 3 ರೂಪಾಯಿ 4 ರೂಪಾಯಿಗೊಂದು ಮಿನಿಮಮ್.
ಹ್ಮ್
ಅಲ್ಲಿಂದ ಅಂದ್ರೆ ಡೆಲಿವರಿ ಚಾರ್ಜ್ ಅದು ಇದು ಅಂದ್ರೆ 4-5 ರೂಪಾಯಿ ಬೀಳ್ತದೆ.
4-5 ರೂಪಾಯಿ.
4 ರೂಪಾಯಿ ತನಕ ಬೀಳೇ ಬೀಳ್ತದೆ.
ಇವಾಗ ಅದಂತಂದ್ರೆ ಅಲ್ಲಿ ಅದ್ರೊಳಗಿಂದ ಮತ್ತೆ ಈ ಕಡೆ ಹಾಕೊಂಡ್ರಿ.
ಹಾಂ, ನಾವು ಈ ಕಡೆ ಎಲ್ಲ ಇವು ಕಡ್ಡಿಗಳು ಹಚ್ಚಿ ಕೇಸಿಂದ ಈಗ ಇವೇ ನಮ್ಗೆ ಏನಾಗಿರ್ತಾವ್ರಿ, ಒಂದು 6 ಮಂತ್ 7 ಮಂತ್ ಆಗ್ಯವಪ್ಪ ಅಂದ್ರೆ ಕಡ್ಡಿ ಅಂದ್ರೆ ಅವು ಕಟ್ ಮಾಡಿ ಕೇಸಿಂದ ಹಚ್ಚಿಬಿಟ್ಟೆವು ಅಂದ್ರೆ ಅವೇ ಸಿಗ್ತಾವ.
ಹ್ಮ್ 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 ಇವು ದೂರ ಎಷ್ಟು ಹಾಕೊಂಡ್ರಿ ಒಂದ್ ಸಾಲಿಂದ ಒಂದಕ್ಕ?
ಇದು ಒಂದರ್ಲಿಂದ ಒಂದಕ್ಕೆ 4 ಫೀಟ್ ಅದ ರೀ.
4 ಫೀಟ್ ಅವ ನೀವು?
ಹಾಂ, ಹಿಂಗ್ನು 4 ಹಿಂಗ್ನು 4 ಅದಾವ.
ಹಿಂಗು 4 ಹಿಂಗು 4.
ಹಾಂ, 4 4 ಬೈ 4 ಅವ ರೀ.
ಹ್ಮ್ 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 ಹ್ಮ್
ಆಯ್ತು, ಆ ಸೈಡ್ ಏನ್ ಮಾಡೀವ್ರಿ, ಆಚೆಗಡೆ ಏನದಲ್ರಿ ಶೆಡ್ಡಿನ ಆಚೆಗಡೆ ಸೈಡ್ 5 ಬೈ 5 ಮಾಡೀವ್ರಿ ಅದ್ರ.
ಹ್ಮ್ ಹ್ಮ್ ಅದು 5 ಬೈ 5 ಅದೇನ್ರಿ?
ಹ್ಞೂ ಹ್ಞೂ ಹಾಂ, ಅದು 5 ಬೈ 5 ಅದ.
ಹಾಂ ಹಾಂ.
ಅಂದ್ರೆ ಟ್ಯಾಕ್ಟ್ರಿ ಒಳಗೆ ನಾವು ಒಂದ್ ವೇಳೆ ಎತ್ತು ಇಲ್ಲಪ್ಪ ಅಂತಂದ್ರೂ ಟ್ಯಾಕ್ಟ್ರಿ ಮುಖಾಂತರ ನಾವು ಒಳಗೆ ಹೊಲ ಸಾಗ್ ಮಾಡ್ಕೋಬೋದು ಅಂತ ಒಂದು ವಿಚಾರಲಿಂದ ಏನಾಗ್ಯದ್ರಿ, ಇದು 4.5 ಲೆಕ್ಕ ಐತ್ರಿ ನಮ್ಮದು ಪ್ಲಾನಿಂಗ್.
ಹ್ಮ್ ಹ್ಮ್
ಅದ್ರೊಳಗೆ ಅಂತಂದ್ರೂ 4.25 ಲೆಕ್ಕದಾಗೆ ಅವರಿ, 4 ಅಂತ ಏನ್ ಲೆಕ್ಕ ಇಲ್ಲ. ಬಟ್ ಅಂದ್ರೆ ಈಗ 4 ಲೆಕ್ಕಕ್ಕೆ ಬರ್ತದೆ, 4 4.25 ಅದ ಅಂತಂದ್ರೆ ಈಗ ಆ ಪ್ರಕಾರದಾಗ ಆಗ್ಬಿಟ್ಟದ.
ಹ್ಮ್ ಹ್ಮ್.
ಬಟ್ ಇದು ಫಿನಿಶಿಂಗ್ ಎಲ್ಲ ಮಾಡ್ಕೊಂಡ್ರೇನು ಇಲ್ಲ ರೀ? ಫಿನಿಶಿಂಗ್ ಅದು.
ಇಲ್ಲ, ಫಿನಿಶಿಂಗ್ ಮಾಡ್ತೀವಿ ರೀ, ಕಟಿಂಗ್ ಮಾಡ್ತೀವಿ ಕಂಪಲ್ಸರಿ. ಹಂಗ ನಮ್ದು ಒಂದು ಬ್ರೇಸ್ ಕಟ್ರ ಅದ ರೀ, ಇಲ್ಲ ಕೈ ಕಡೆ ತೊಗೊಂಡಿವಿ ಮಾಡಿ ಅವ್ರನ್ನೂ ಕೊಡ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಇಲ್ಲ ಬೇರೆನೂ ನಮ್ಗೆ ರೈತ ಸಂಪರ್ಕ ಕೇಂದ್ರದಲ್ಲಿಂದನೂ.
ಇವಾಗ ಇದು ಎಷ್ಟು ತಿಂಗಳೈತ್ರಿ ಬೆಳೆ ಇದು?
ಇವಾಗ ಇದು ಒಂದು 15 ದಿನ ಐತ್ರಿ ಇದು ಈಗ.
ಇದು ಕಟಿಂಗ್ ಮಾಡಿ 15 ದಿವಸ ಆಯ್ತು.
ಹಾಂ ರಾಟೆ 10-15 ದಿನ ಐತ್ರಿ. ಈಗ ಒಂದು ತಿಂಗಳದಾಗ ಬರ್ತದೆ ರೀ ಇದು.
ಇದು ಒಂದು ತಿಂಗಳ ಮತ್ತೆ ಕಟಿಂಗ್ ಮತ್ತೆ ಬರ್ತದೇನು?
ಹಾಂ, ಈಗ ಮತ್ತೆ ಈಗ ಹೈಟ್ ಆಗ್ತದೆ, ನಮ್ಕಿಂತ ಹೈಟ್ ಆಗ್ತದೆ ರೀ ಇದು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀರು ಕೊಟ್ಟಿವಲ್ರಿ, ಈಗ ಈ ನೀರು ಕೊಟ್ಟು ಒಂದ್ ಸ್ವಲ್ಪ ಇನ್ನೊಂದ್ ಸರಿ ಗಳೆ ಹೊಡೆದ ಕೇಸಿಂದ ಜರ ಗೊಬ್ಬರ ಕಟ್ಟಿಬಿಟ್ಟೆ ಅಂದ್ರೆ ಒಂದ್ ತಿಂಗಳದಾಗ ಮತ್ತೆ ಕೊಯ್ದ ಕೇಸಿಂದ
ಹ್ಮ್ ಇದಕ್ಕೆ ನೀರು ಬಿಡೋ ವ್ಯವಸ್ಥೆ ಎಲ್ಲ ಹೆಂಗ್ ಮಾಡ್ತೀರಾ ಅದಕ್ಕೆ?
ಇದಕ್ಕೆ ನಾವು ಡ್ರಿಪ್ ಮುಖಾಂತರನೂ ಅದ ರೀ ಇದಕ್ಕೆ.
ಹಾಂ
ಈಗ ಆ ಥರ ಸ್ಪ್ರಿಂಕ್ಲರ್ ಅದನ್ನು ಯೂಸ್ ಮಾಡ್ತೀವಿ ರೀ.
ಹಾಂ ಸ್ಪ್ರಿಂಕ್ಲರ್ ಅದ. ಹ್ಮ್ ಹ್ಮ್
ಅಲ್ಲಿ ಮ್ಯಾಲನು ಏನು ಮಾಡೀವ್ರಿ, ಇಲ್ಲಾಂದ್ರೆ ಹಿಂಗೆ ಒಂದ್ ಸಾಲ ಬಿಟ್ಟು ಒಂದ್ ಸಾಲಕ್ಕೆ ಬೋದ ಹಾಕ್ತಿವಿ.
ಹ್ಮ್ ಹ್ಮ್
ಮ್ಯಾಲ ನಳ ಸಿಸ್ಟಮ್ ಮಾಡೀವಿ.
ಹ್ಮ್ ಹ್ಮ್
ಆ ನಳದ ಮುಖಾಂತರ ಚಾಲು ಮಾಡಿಬಿಟ್ಟಿವಿ ಅಂದ್ರೆ ನಾವು ಎಷ್ಟು ಬೇಕು ಅಷ್ಟು ನೀರು, ಎಷ್ಟು ಸಾಲಕ್ಕೆ ಬೇಕು ಅಷ್ಟು ಸಾಲಕ್ಕೆ ಬಿಟ್ಕೋಬೋದು.
ಹ್ಮ್ ಹ್ಮ್ ಮತ್ತೆ ಅದರಲ್ಲಿ ಹೆವಿ ಮೇಂಟೆನೆನ್ಸ್ ಏನು ಅನ್ನಿಸ್ತದೆ ನಿಮಗೆ ಈ ಬೆಳೆಯಲ್ಲಿ?
ಹಾಂ, ಹೆವಿ ಮೇಂಟೆನೆನ್ಸ್ ಅಲ್ಲಕೇನ್ರಿ, ಸ್ಟಾರ್ಟಿಂಗ್ ಹಚ್ಚೋದು ಖರ್ಚ ಮೇನ್ ಅಂದ್ರೆ ಶೆಡ್ಡಿನ ಖರ್ಚು.
ಶೆಡ್ಡಿನ ಖರ್ಚು. ಹ್ಮ್ ಹ್ಮ್
ಇದ್ರೊಳಗೆ ಫಸ್ಟ್ ನಾವು ದುಡ್ಡು ಹಾಕ್ಬೇಕಾಗಿದ್ದು ಇಂಪಾರ್ಟೆಂಟ್ ಅಂದ್ರೆ ಶೆಡ್.
ಶೆಡ್. ಹ್ಮ್ ಹ್ಮ್ ಓಕೆ.
ಶೆಡ್ ಇವೆಲ್ಲ ಹಚ್ಚೋದು ಮಾಡೋದು ಕಾಮನ್ ಆಗಿ ಮಾಡ್ಬೋದು.
ಹ್ಮ್
ಬಟ್ ಒಂದ್ಸರಿ ಹಚ್ಚಿದ್ರ ನಡೀತಾ ಇರ್ತದ್ರಿ ಇದಕ್ಕೇನ್.
ಹ್ಮ್ ಇವಾಗ ಇದು ಹಚ್ಚಿ 6 ವರ್ಷ ಆಯ್ತು ಅಂತ ಹೇಳಿದ್ರ ಇನ್ನು ಎಷ್ಟು ವರ್ಷ ತನಕ ಬರ್ತದೆ ಹಂಗೆ ರೀ?
ಹಾ, ಅದು ನಾವು ಹಚ್ಚಾರು ನಡೀತದ್ರಿ. ನಾವು ಹೊಲಗಳನ್ನ ನಾವು ಎಷ್ಟು ನಾವು ಸ್ವಚ್ಛ ಇಟ್ಕೊಂಡು ನಾವು ಎಷ್ಟು ಅದಕ್ಕೆ ಗೊಬ್ಬರ ಅದು ಹಾಕಿ ಮಾಡಿ ಮೇಂಟೈನ್ ಮಾಡ್ಕೊಂಡಿವಿ ಅಲ್ಲಿ ತನಕ ಅದು ಇರೇ ಇರ್ತದೆ.
ಹ್ಮ್
ಯಾಕಂದ್ರೆ ಮೇನ್ ಅಂದ್ರೆ ಅದೇ ಅದ ರೀ, ಭೂಮಿಗೆ ನಮಗೆ ಏನ್ ಬೇಕು ಅದು ನಾವು ಭೂಮಿ ಕೊಟ್ಟೆವಪ್ಪ ಅಂತಂದ್ರೆ ಅದು ತಾನೇ ಬೆಳಿ ಬೆಳಿತಾನೆ ಇರ್ತದೆ.
ಹ್ಮ್ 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 ಅಂದ್ರೆ ಇದ್ರೊಳಗೆ ನಡಬರ್ಕಿಂದ ಇದು ಹುಲ್ ತೆಗಿಲಕ್ಕ ಇದಕ್ಕೆಲ್ಲ ಹೆಂಗ್?
ಇದು ಎಲ್ಲ ಹುಲ್ಲೆಲ್ಲ ಹೋಗ್ಬೇಕ್ರಿ. ಈಗ ಇವಾಗ ಏನದ ಈಗ ನೀರ್ ಬಿಟ್ಟಿವಲ್ರಿ, ಈಗ ಜರ ಒಂದ್ ಸ್ವಲ್ಪ ಜರ ಎಲ್ಲ ಬಿಗದಿತ್ತು ಹೊಲ, ಇನ್ನೊಂದ್ ಸರಿ ಹಿಂಗ್ ಹೊಡೆದ ಕೇಸಿಂದ ನೀರ್ ಹಾಕ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಬಟ್ ಈಗ ಒಂದ್ ಸರಿ ನೀರ್ ಹಾಕಿ ಕೇಸಿಂದ ಆಮೇಲೆ ಹೊಲ ಮೆತ್ತಗಾಗ್ತದ.
ಹ್ಮ್
ಆಮೇಲೆ ಇದು ನಮ್ದೇನ್ ಮಷಿನ್ ಅದಲ್ರಿ ಇದು, ಈ ಮಷಿನ್ಲಿಂದ ನಾವ್ ಏನ್ ಮಾಡ್ತೀವಿ, ಈ ಆ ಸಿಸ್ಟಮ್ ರೂಟ್ ಈ ಕಡೆ ಹಿಂಗ್ ಒಳಗ್ ಹೊಡ್ಕೊಂಡೇ ಮಾಡ್ದೆ ಅಂದ್ರೆ ಹೊಲ ಪೂರ ಹಿಂಗ್ ಸ್ವಚ್ಛ ಆಗ್ಬಿಡ್ತದ್ರಿ.
ಹ್ಮ್ ಹ್ಮ್ ಹಾಂ ಹಾಂ
ಈ ಸಿಸ್ಟಮ್ ಎಲ್ಲ ಈ ಕಡೆ ಆಗಿಬಿಟ್ಟದ ನೋಡ್ರಿ ಈಗ.
ಹ್ಮ್ ಈ ಥರ ಆತೇನೆ ಎಲ್ಲ ಕ್ಲೀನ್.
ಈ ಸಾಲ ಈ ಸಾಲ ಆಗ್ಯದಲ್ರಿ.
ಹ್ಮ್ ಹ್ಮ್
ಈ ತರ ಪೂರಾ ಕ್ಲೀನ್ ಆಗ್ಬಿಡ್ತದ.
ಹ್ಮ್ ಹ್ಮ್
ಅವಾಗ ನಾವು ಏನ್ ಬಿ ಮಾಡ್ಬೋದು. ಈಗ ಯಾಕಡೆ ಸುತ್ತಿ ಈಗ ಹಿಂಗೊಮ್ಮೆ ಹಿಂಗೊಮ್ಮೆ ಹೋಯ್ತಂದ್ರೆ ಗಿಡದ ಮಗ್ಲಾಗ ಅಷ್ಟೇ ಒಂದು ಗೇಣ್ಣು ಇರಲ್ಲ ಜಾಗ.
ಹ್ಮ್ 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 ಗಿಡದ ಮ್ಯಾಗಲ ಅವ್ನಿಗೆ ಏನು ಅದೊಂದು ಸ್ವಲ್ಪ ಸ್ವಲ್ಪ ಉಳಿದಿದಲ್ಲ, ಅದೇನು ತೆಗೆಸ್ಕೋತ್ರಿ ಆಮೇಲೆ ಸದಿ
ಅದಿಟ್ಟು ಹಾಂ ಅದಿಟ್ಟು ಆಮೇಲೆ ಲೇಬರ್ಗೆ ಹಚ್ಚಿ ಸದಿಲಿಂದ.
ಕೆತ್ತಿಸ್ಕೋತ್ರಿ.
ಹಾಂ ರೀ, ಹೆಣ್ಮಕ್ಳು ಲೇಬರ್.
ಹ್ಮ್ ಇದು ಪವರ್ ಟಿಲ್ಲರ್ ಏನು ರೇಟ್ ಬಿದ್ದು ನಿಮಗಿದ್ದಾರೆ?
ಇದು ಪವರ್ ಟಿಲ್ಲರ್ ನೋಡ್ರಿ, ನಾವು 56-60 ಸಾವಿರ ರೂಪಾಯಿ ಬಿದ್ದಂಗೆ ಸಬ್ಸಿಡಿದಾಗ ತೊಗೊಂಡಿದ್ದಾರೆ ಇದು.
ಸಬ್ಸಿಡಿ ತೊಗೊಂಡ್ರೇನ್ರಿ?
ಫುಲ್ ರೇಟ್ ಅಂತಂದ್ರೆ ಮತ್ತೆ ಇದನ್ನು 90-95 ಸಾವಿರ ರೂಪಾಯಿ ಹಂಗ ಇವಾಗ ಮತ್ತೆ ಜಂಪ್ ಆಗಿದೆ ರೇಟ್ ಹೆಚ್ಚಿಗೆ.
ಅಂದ್ರೆ ಇವಾಗ ಇದ್ರಲಿಂತೆಲ್ಲ ಇದ್ರ ಒಳಗಡೆ ಹುಡಿ ಅದಲ್ಲ, ಇದ್ರಲಿಂತ ನಡೆದ ಕೆಲಸ.
ಹಾ, ಈಗ ನಾವು ಈಗ ಸದ್ಯಕ್ಕೆ ನಾವೆಲ್ಲ ಹೊಡೆಯೋದು ಇದ್ರಲಿಂದ ರೀ, ಬೋದ ಹಾಕೋದು ಇದ್ರಲಿಂದ ರೀ, ಒಳಗೆ ಗಳೆ ಹೊಡೆಯೋದು ಇದ್ರಲಿಂದ ರೀ, ಎಲ್ಲ ರೂಟ್ರದು ಎಲ್ಲ ಒಟ್ಟು ಒಳಗಿಂದ ಎಲ್ಲ ಕೆಲಸ ಏನದ ಸದಿ ಕೆಲಸ ಎಲ್ಲ ಇದ್ರಾಗೆ ಮಾಡ್ತೀವಿ.
ಹ್ಮ್ ಹ್ಮ್
ಹ್ಞೂ
ಈಗ ಇದೇನ್ ಬೆಳಿತಾ ಇದಾರಲ್ಲ, ಇದು ಕಟಾವ್ ಎಷ್ಟು ತಿಂಗಳಿಗೆ ಒಮ್ಮೆ ಬರುತ್ತೆ ಇದು?
ಇದು ರೀ ಈ ನಾವು ಒಂದ್ ಸಾರಿ ಇದು ಏನದ ರೀ ಪೂರಾ ಹಿಂಗ್ ಫುಲ್ ಅದು ಅದೇನ್ ಕಟ್ ಮಾಡಿದೇವಲ್ರಿ ಇವಾಗ ಆ ಸಿಸ್ಟಮ್ ಈಗ ನಾವು ಕೊಯ್ದ ಕೇಸಿಂದ ಏನ್ ಹಾಕ್ತಿವಲ್ರಿ ಹುಳಗಳಿಗೆ, ಆ ಥರ ಏನದಲ್ರಿ ಅದು ಆದ್ಮೇಲೆ ರೀ 45-50 ದಿನಕ್ಕೆ ಅದು ತಪ್ಪಲ್ ಮತ್ತೆ ರೆಡಿ ಆಗಿಬಿಡುತ್ತೆ ಅದು.
ಹಾ, ಆ ಕಡೆ ಕಟ್ ಮಾಡಿ. ಹ್ಮ್ ಅದು ರೀ ಕೊಯ್ದು ಇದು.
ಹಾಂ ರೀ, ಕೊಯ್ದಿದ್ದು ಯಾವ್ದೇ ಅಲ್ರಿ, ಇದು ಅಲ್ಲಿ ಅದು ಅಲ್ರಿ, ಈಗ ನಾವು ಕಟಿಂಗ್ ಒಂದ್ ಸಾರಿ ಮಾಡಿ ಲೆವೆಲ್ ಕಟಿಂಗ್ ಮಾಡಿಬಿಟ್ಟೇವೆ ಅಂತ ತಿಳ್ಕೊರಿ ಕ್ಲಿಯರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ 45-50 ದಿನಕ್ಕೆ ಮತ್ತೆ ನಾವು ಮತ್ತೆ ತಪ್ಪಲ್ ನಮ್ಮ ಎತ್ತರ ಆರಾಮ್ ಸರಿ ಮತ್ತೆ ಕಟಿಂಗ್ ಮಾಡ್ಬೇಕು, ಮತ್ತೆ ಹುಳ ಮರಿ ತರ್ಬೇಕು, ಮತ್ತೆ ಚಾಕಿ ಮರಿ ತಂದ ಕೇಸಿಂದ ನಾವು ಮತ್ತೆ ಮೈಸ್ ಕೇಸಿಂದ ಮತ್ತೆ ಇದು ಮಾಡ್ಬೇಕು.
ಹ್ಮ್ ಮತ್ತೆ ನಿಮ್ಮ ಹೈಟ್ ಆಗುತ್ತೆ, ಮತ್ತೆ ಕಟಿಂಗ್ ಮಾಡ್ತೀರಿ. ಹ್ಮ್ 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 ಈಗ ಮರಿಗಳು ಎಲ್ಲಿಂದ ತರ್ತೀರಾ?
ಮರಿ ನಾವು ಇಲ್ಲಿ ಗುಲ್ಬರ್ಗ ನಂದಿಕೂರ್ ಸರ್ ಅಂತ ಹೇಳಿ ಕೇಸಿಂದ ಜೆಡಿ ಅವ್ರಿ ನೋಡ್ರಿ 100 ಮೊಟ್ಟೆ ಹುಳಕ್ಕ 3600 ರೂಪಾಯಿ ರೀ.
ಅಲ್ಲಿ ಅವಕ್ಕೆ ಎಷ್ಟು ತಗೋತಾರೆ ಅಮೌಂಟು? ಹ್ಮ್
ಬಟ್ ಈ ಕಡೆದು ಚಾರ್ಜಸ್ ಬಿಟ್ರಿ, ಈ ಕಡೆ ಡೆಲಿವರಿ ಚಾರ್ಜಸ್ ಬಿಟ್ಟು ಕೇಸಿಂದ.
ಹ್ಮ್ ಹ್ಮ್ ಅಂದ್ರೆ ಅವು ಪ್ರತಿ ತಿಂಗಳ ತರಬೇಕಾ? ಒಂದ್ಸಲ ತಂದ್ರೆ ಒನ್ ಇಯರ್ವರೆಗೂ ಕಂಡೆ.
ಇಲ್ಲ ಇಲ್ರಿ, ಒಂದ್ ಸಾರಿ ಹುಳ ತಂದೇವು ಅಂದ್ರೆ ಒಂದೇ ಬೆಳೆ ನೀರು ಅದು.
ಹ್ಮ್ ಹ್ಮ್ ಅಂದ್ರೆ 1 ಮಂತ್ ಅಷ್ಟೇ.
ಹಾ ಅಷ್ಟೇ ರೀ, ಒಂದು 25 ಡೇಸ್ದಾಗ ಅದು ಮುಗ್ದೇ ಹೋಗ್ಬಿಡ್ತದ.
ಹಾಂ, ಮತ್ತೆ 25 ಡೇಸ್ ಆದ್ಮೇಲೆ ಮತ್ತೆ ತಂದ್ಕೋಬೇಕು.
ಮತ್ತೆ ನಮಗೆ ಮತ್ತೆ ಇದು ತಪ್ಪಲ್ ರೆಡಿ ಆಯ್ತು ಅಂತ ತಿಳ್ಕೊರಿ ಇದು.
ಹಾಂ ಹಾಂ
ಮತ್ತೆ ನಾವು ಮತ್ತೆ ಮರಿ ತರಬೇಕು, ಮತ್ತೆ ಮೇಯಿಸ್ಬೇಕು ಅದು.
ಹ್ಮ್
ಯಾಕಂದ್ರೆ ಅದು ಹುಳದ ಏನಾಗಿರ್ತದ್ರಿ, ಒಳಗೆ ಗೂಡು ಕಟ್ಟಿಗೆಸಿಂದ ಒಳಗೆ ಹುಳದ ದಸಿಲೆ ಅದು ಒಯ್ದು ಮಾರ್ಬಿಡ್ತಾರೆ.
ಹುಳು ದರ್ಶನದಕ್ಕೆ ಮಾರ್ಬಿಡ್ತಾರೆ ಹಂಗೆ.
ಹಾ ಹಾ ಅದು ಗೂಡು ಏನಾಗಿರ್ತದಲ್ರಿ, ಆ ಗೂಡೇ ಒಯ್ದು ಮಾರ್ದೆ ಅಂದ್ರೆ ಅದು ಒಳಗೆ ಹುಳ ಜೀವನೇ ಇದ್ದಿರ್ತದ್ರಿ ಅದು.
ಹ್ಮ್ ಹ್ಮ್
ಅದ್ರ ಜೊತೆನೆ ಅಲ್ಲಿ ಮಾರಿರ್ತಾರ ನೋಡ್ರಿ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಇದು 5 ಎಕರೆಯಲ್ಲಿ ಬೆಳಿತಿದ್ರಲ್ಲ, 5 ಎಕರೆದು 1 ಮಂತ್ ಅಲ್ಲೇ ಹೋಗುತ್ತಾ, ಸ್ಟೆಪ್ ಬೈ ಸ್ಟೆಪ್ ಹಾಕೋತಾ ಬರ್ತೀರಾ?
ಇಲ್ಲ ಇಲ್ರಿ, ನಾವು 2 ಸ್ಟೆಪ್ ಮಾಡೀವ್ರಿ. ಈಗ ಏನದರಿ ಇಲ್ಲಿ ಅದಲ್ರಿ, ಇಲ್ಲಿಂದ ಈ ಕಡೆ ಒಂದು 2.5 ಎಕರೆ ಒನ್ ಟೈಮ್ ಮೇಯಿಸ್ತೀವಿ, ಆ ಕಡೆ ಒಂದ್ 2.5 ಎಕರೆ 2 ಎಕರೆ ಲೆಕ್ಕದ.
ಹ್ಮ್ ಹ್ಮ್ ಹ್ಮ್
ಟೋಟಲಿ 5 ಎಕರೆ ಅಪ್ಪ ಅಂತಂದ್ರೆ ಇದು ಹೆಚ್ಚು ಕಮ್ಮಿ ಒಂದ್ 4 ಎಕರೆದಾಗ ಬರ್ತದ್ರಿ. ಆ ಕಡೆ ಈ ಕಡೆ ಎಲ್ಲ ಗ್ಯಾಪ್ ಹಿಡಿದ್ರ 4 4.5 ಎಕರೆ ಲೆಕ್ಕದಾಗ
ಹ್ಮ್ ಹ್ಮ್
ಮಿನಿಮಮ್ ಅಂದ್ರೆ 300 ಮೊಟ್ಟೆ 350 ಮೊಟ್ಟೆ ತನನು ಒಂದೊಂದು ಬ್ಯಾಚ್ನಾಗ ಮೇಯಿಸ್ತೀವಿ.
ಹ್ಮ್
ಮಿನಿಮಮ್ 3 ಕ್ವಿಂಟಲ್ ತನನು ಎವರೇಜ್ 90 ತನನು 100ಕ್ಕೆ 100 ನಮ್ಮಲ್ಲಿ ಎವರೇಜ್ ಬಂದವ.
ಹ್ಮ್ ಅಂದ್ರೆ ಈಗ ಎವರೇಜ್ ಏನ್ ಬಂದಾವ ಅಂತ ಹೇಳ್ತಿದ್ರಲ್ಲ,
ಇಲ್ಲಿ ತನಕ ಅಂದ್ರೆ. ಹಾಂ ರೀ.
ಇದು ಕಟಿಂಗ್ ಏನ್ ಮಾಡ್ತಿರಲ್ಲ ನೀವು, ಕಟಿಂಗ್ ಏನ್ ಅಷ್ಟು ಎಲ್ಲಷ್ಟು ಒಮ್ಮೆಗೆ ಹಾಕ್ತೀರ ಅಲ್ಲಿ ಬೆಡ್ ಮೇಲೆ?
ಹಂಗಲ್ರಿ, ಡೈಲಿ ಡೈಲಿ ಕಟಿಂಗ್ ಮಾಡ್ಬೇಕು, ಬೆಳಗ್ಗೆ ಸಾಯಂಕಾಲ.
ಹಾ
ಬೆಳಗ್ಗೆ ಒಂದ್ ಟೈಮ್ ನಾವು ಅದಕ್ಕೆ ಈಗ ಹೆಂಗದಂದ್ರಿ, ಒಂದ್ ಮಗು ಇರ್ತದ್ರಿ. ಈಗ
ಹ್ಮ್ ಹ್ಮ್ ಅದೇ ಕೇಳ್ತಿರೋದು ನಾನು.
ಎಕ್ಸಾಂಪಲ್ದಾಗಪ್ಪ ಅಂದ್ರ ಒಂದ್ ಮಗು ಇರ್ತದ.
ಹ್ಮ್
ಈಗ ಸಣ್ಣ ಮಗು, ಹುಟ್ಟಿದ ಮಗು ಏನಿರ್ತದ, ಅದು ಯಾವ ಹಂತದಾಗ ಇರ್ತದ, ಅದು ಎಷ್ಟು ತಿಂತದ ಅಷ್ಟೇ ಹಾಕ್ಬೇಕಾಗ್ತದ.
ಹ್ಮ್ ಹ್ಮ್
ಈಗ ಒಂದ್ 2-3 ವರ್ಷ 4 ವರ್ಷದ ಮಗು ಅದ ರೀ, ಅದು ಎಷ್ಟು ಊಟ ಮಾಡ್ತದ ಸ್ಟಾರ್ಟಿಂಗ್, ಅದಕ್ಕೆ ಎಷ್ಟು ಬೇಕು ನಾವು ಅಷ್ಟೇ ಇಲ್ಲಿಂದ ಕಟ್ ಮಾಡ್ಕೊಂಡು ಕೇಸಿಂದ ಅಲ್ಲಿ ಹಾಕ.
ಹ್ಮ್ ಹ್ಮ್ ಅಂದ್ರೆ ಡೈಲಿ ಅವು ಹುಳುಗಳು ಎಳೆ ಹೇಗೆ ತಿಂತ ಹಂಗ ಅದ್ರ ಮೇಲೆ ಹಾಕ್ತಾ ಇರ್ತಾರೆ.
ಹಾ, ಆ ಪ್ರಕಾರ ಹಂತ ಹಂತವಾಗಿ ಏನ್ ಮಾಡ್ತೀವಿ, ಅದು ಬೆಳವಣಿಗೆ ಹೆಂಗ್ ಹೆಂಗ್ ಹುಳ ಹೆಚ್ಚಿಗೆ ಆಗ್ತದ ಹಂಗಂಗ ತಪ್ಪಲು ಹೆಚ್ಚಿಗೆ ಹೈಕೋತ ಮಾಡ್ಕೋತ ಅದಕ್ಕೊಂದ್ 4 ಜ್ವರ ಬರ್ತಾವ್ರಿ.
ಮತ್ತೆ ಇದಕ್ಕ ಹ್ಮ್ ಹ್ಮ್ ಅವು ಜ್ವರಗಳು ಬಂದಾಗೆಲ್ಲ ಸ್ಪ್ರೇ ಏನು ಮಾಡ್ತೀರಾ?
ಆ ಜ್ವರಗಳು ಬಂದಾಗ ಸುಣ್ಣ ಅದು ಹೊಡಿಬೇಕ್ರಿ.
ಸುಣ್ಣ.
ಹಾ, ಸುಣ್ಣ ಅದ ರೀ, ಪೌಡ್ರ್ ಕೊಡ್ತಾರ ಇಲಾಖೆದವ್ರು.
ಹ್ಮ್ ಹ್ಮ್ ಹ್ಮ್
ಅವು ಜ್ವರದಿಂದ ಎಬ್ಸೋ ಟೈಮ್ನಾಗ, ಜ್ವರ ಕೂಡ್ಸೋ ಟೈಮ್ನಾಗ ಸುಣ್ಣ ಹೊಡಿತೀವಿ ಹ್ಮ್
ಹ್ಮ್ ನೀವೇನು ಇವಾಗ 6 ವರ್ಷ ನಿಮ್ಮ ಎಕ್ಸ್ಪೀರಿಯನ್ಸ್ ಏನದಲ್ರಿ, ಈ ಏರಿಯಾದಲ್ಲಿ ಯಾರು ಬೆಳೀತಾ ಇಲ್ಲ, ನೀವು ಬೆಳೀತಾ ಇದ್ದೀರಾ.
ಹ್ಮ್ ಹಾಂ ಹಾಂ
ಬಟ್ ನಾನು ಕೆಲವೊಂದು ರೈತರು ಕೇಳಿದ್ದೆ, ಹೀಟ್ ಆಗಿ ಹುಳುಗಳು ಸಾಯ್ತಾ ಇದ್ದಾವೆ, ಹುಳುಗಳು ಬದುಕ್ತಾ ಇಲ್ಲ, ಮತ್ತೆ ಇದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಏನೋ ಅಂತ ಚೆಕ್ ಮಾಡ್ಕೊಂಡ್ರು, ಅವ್ರಿಗೆ ಏನು ರಿಸಲ್ಟ್ ಏನು ಬಂದಿಲ್ಲಂತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ನೀವು ಯಾವ ತರ ಮೇಂಟೈನ್ ಮಾಡ್ತಾ ಇದ್ದೀರಾ?
ನಾವು
ಬೇಸಿಗೆಯಲ್ಲಿ ಫುಲ್ ಸಮ್ಮರ್ ಅಲ್ಲಿ ಹೀಟ್ ಇರುತ್ತೆ ಅಲ್ಲ, ಅವಾಗ ಏನ್ ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ?
ಹಾ ರೀ, ಹಾ ಹಾ ನಾವು ನೋಡ್ರಿ ಏಪ್ರಿಲ್ ತಿಂಗಳದಾಗನು ಬೆಳೆ ಮಾಡೀವ್ರಿ, ಮೇದಾಗನು ಬೆಳೆ ಮಾಡೀವ್ರಿ.
ಹಾ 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 ಅದೇ ಯಾವ ತರ ಮಾಡಿದಿರಾ ಅಂತ
ಯಾವ ತರ ಅಲ್ಲಕ ಏನದರಿ, ನಮಗ ಮೇನ್ ಶೆಡ್ ರೀ.
ಈ ಶೆಡ್ ರೀ?
ಹಾ, ಅದು ಶೆಡ್ ಅಂತ ತಿಳ್ಕೊರಿ.
ಹಾ ಹಾ ಹಾ
ಇದು ಶೆಡ್ ಏನದಲ್ರಿ, ಇದಕ್ಕ ನಮ್ಗ ಈಗ ಏನ್ ಅದ್ರ ಕಾಣ್ತಾ ಇದ್ದಲ್ ನಿಮ್ಗ, ಅದು ತಟ್ರಿ, ಗೋಣಿ ಚೀಲ ರೀ.
ಹಾ ರೀ. ಹಾ, ಇದು ತಟ್ರಿ. ಹಾ, ಗೋಣಿ ಚೀಲ ಅದ ರೀ.
ಹಾ, ಅದು ಚೀಲ ಅದ್ರಿ, ಮ್ಯಾಲ ಒಂದು ಡ್ರಿಪ್ಪಿನ ಲೈನ್ ಕಾಣತ್ ನೋಡ್ರಿ, ಪೈಪ್ ರೀ ಒಂದ್ ಒಂದ್ ಬ್ಲ್ಯಾಕ್ ಕಲರ್ ಅದು ಅದ ರೀ.
ಹಾ, ಅಲ್ಲಿ ಮ್ಯಾಲ ಡ್ರಿಪ್ಪಿನ ಲೈನ್ ಅದ ರೀ ಒಂದು. ಹಾಂ ಹಾಂ ಹಾಂ
ಅದ್ರ ಮ್ಯಾಲ ಏನ್ ಮಾಡ್ತೀವಿ, ಪತ್ರದ ಮ್ಯಾಲ ಮತ್ ಇದೇ ತರ ಚೀಲ ಹಾಕ್ತಿವಿ, ಇಲ್ಲಾಂದ್ರ ಮತ್ ಬೇರೆ ಯಾವ್ದಾರ ಟೆಂಟ್ ಹಾಕ್ತಿವಿ.
ಹಾಂ ಹಾಂ ಹಾಂ
ಏನಾದ್ರೂ ಒಟ್ಟು ಪತ್ರ ಕಾಯ್ಲಾರ್ದಂಗ ಅದ್ರ ಮ್ಯಾಲನು ಏನ್ ಮಾಡಿರ್ತೀವಿ, ನೀರ್ ರೇನ್ ಪೈಪ್ ಸಣ್ಣದು ಸಣ್ಣದ್ ಮ್ಯಾಲ ಈಚೆಗಡೆ ಒಂದ್ ಲೈನ್, ಆಚೆಗಡೆ ಒಂದ್ ಲೈನ್, ಎರಡ್ ಲೈನ್ ಏನ್ ಮಾಡ್ತೀವಿ, ನೀರ್ ಹಾರಿಸ್ಕೇಸಿಂದ ಸಣ್ಣ ಹಾರ್ತಾ ಇರ್ತದ್ರಿ ಅದು.
ಹ್ಮ್ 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 ರೇನ್ ಪೈಪ್ ಸಣ್ಣದು ಬರ್ತದೆ. ಹ್ಮ್ ಹಾಂ ಹಾಂ ಹ್ಮ್
ಒಂದ್ ವೇಳೆ ಅದು ಇಲ್ಲಪ್ಪ ಅಂದ್ರೆ ಇವೇ ಡ್ರಿಪ್ಪಿನ ಪೈಪ್ನೇ ಒಂದ್ ಈ ಕಡೆ ಒಂದ್ ಎರಡ್ ಲೈನ್, ಆ ಕಡೆ ಒಂದ್ ಎರಡ್ ಲೈನ್ ಮ್ಯಾಲ ಹಾಕೊಂಡ ಕೇಸಿಂದ ಅದು ಹನಿ ಹನಿ ಕಡ್ಕೋತೈತಪ್ಪ ಅಂದ್ರೆ ಮ್ಯಾಲಿಂದ ಅದು ಒಟ್ಟು ತಂಪ್ ಇರ್ತದ್ರಿ ಅದು.
ಹ್ಮ್ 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 ಹ್ಮ್
ಈಗ ಅದು ಮ್ಯಾಲ ನಾವು ಹಾಕಿದ ತಟ್ಟೆ ಇರ್ಲಿ, ಬೇರೆ ಯಾವುದೇ ಒಂದ್ ಏನೇ ಒಂದ್ ಮ್ಯಾಲ ವಸ್ತು ಹಾಕ್ದಿರ್ ಬೇರೆ ಪತ್ರ ಕಾಯಿ ಕೊಡಲ್ರಿ ಅದಕ್ಕೆ.
ಹ್ಮ್ ಹ್ಮ್ ಪತ್ರ ಒಟ್ಟ ಗರಂ ಆಗೋದು.
ಅದು ಏನಾಗಿರ್ತದ್ರಿ, ನಮ್ಮ ಲೈನ್ ಇದ್ದಿರ್ತಾವ್ರಿ.
ಹ್ಮ್ ಹ್ಮ್
ನಾವು ಬೆಳಗ್ಗೆ 9-10 ಗಂಟೆಗೆ ಸ್ಟಾರ್ಟ್ ಮಾಡಿದೇವೆ ಅಂದ್ರೆ 3-4 ತನ 4 ತನ ಲೈಟ್ ಇರ್ತಾವ್ರಿ.
ಲೈಟ್ ಇರ್ತದೆ ಒಟ್ಟ
ಆ ಲೈಟ್ ಇರೋ ತನಕ ನಮಗೆ ನೀರು ಕಂಟಿನ್ಯೂ ಚಾಲು ಇರ್ತದೆ.
ಕಂಟಿನ್ಯೂ ಚಾಲು ಇರ್ತಾನೆ ಅದು ಹಾಗೆ
ಹಾ ರೀ. ಈಗ ಹೊರಗ 45 ಡಿಗ್ರಿ ಹೀಟ್ ಅದ ಅಂದ್ರು ನಮ್ಮಲ್ಲಿ ಒಳಗ 28, 29, 30 ಒಳಗೆ ಇರ್ತದ ಟೆಂಪ್ರೇಚರ್.
ಟೆಂಪ್ರೇಚರ್. ಹುಳುಕೇನು ಇದಾಗಲ್ಲ.
ಹುಳಕ್ಕೆ ಏನಾಗಲ್ಲ. ಒಳಗೆ ನೋಡ್ರಿ, ಈಗ ನಾವು 30 ಒಳಗೆ ಟೆಂಪ್ರೇಚರ್ ಇತ್ತಪ್ಪ ಅಂದ್ರೆ ಯಾವ ಹುಳಕ್ಕೂ ಏನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
35, 30, 40 ಹಿಂಗೆ ಟೆಂಪ್ರೇಚರ್ ಹೆಚ್ಚಿಗೆ ಐತು, ಒಳಗೆ ಭಾಳ ಹೀಟ್ ಐತು ಅಂದಾಗ ಅವಾಗ ಏನಾಗ್ಬಿಡ್ತದೆ, ಹಾಲು ರೋಗ ಅದು ಇದು ಮತ್ತೊಂದು ಮತ್ತೊಂದು ಬಂದ ಕೇಸಿ ಹುಳ ಸಾಯ್ಲಕ್ಕ ಒಂದು ಇದು ಆಗ್ತದ ಅನ್ನಂಗ್ರಿ ಅದಕ್ಕೆ.
ಹ್ಮ್ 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 ಸರ್ ಓಕೆ. ಇವಾಗ ಎವ್ರಿ ಮಂತ್ ಇಲ್ಲಿಂದ ಬೆಳೆ ಹೋಗ್ತಲ್ಲ, ಪ್ರತಿ ಒಂದ್ಸಲಿ ಬೆಳೆ ಹೋಗಿದಾಗ ಎಷ್ಟು ಬರುತ್ತೆ ಇನ್ಕಮ್ ಹೈಯೆಸ್ಟ್ ಅಂದ್ರೆ ನಿಮಗೆ ಬಂದಿರೋದು?
ಇವಾಗ ನೋಡ್ರಿ, ನಾವು ರೀ ರೇಟ್ ಮೇಲೆ ಇನ್ನೊಂದು ಡಿಫ್ರೆಂಟ್, ನಮ್ದು ಮಾಲ್ ಕ್ವಾಲಿಟಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದು 300 ಮಟ್ಟೆ ಹುಳನು ತಂದೇವು ಅಂತ ತಿಳ್ಕೊರಿ ಮೇಯ್ಸ್ಲತ್ತೇವ್ರಿ.
ಹ್ಮ್
ಅದ್ರೊಳಗೆ ಮಿನಿಮಮ್ ಎವರೇಜ್ ನಮಗೆ 90% ತೆಗಿಬೇಕು.
ಹ್ಮ್
85-90% ನಾವು ತೆಗೆದೆ ಅಂತ ತಿಳ್ಕೊರಿ. 2.5ಲಿಂದ 2.75 3 ಕ್ವಿಂಟಲ್ ತನಕ ಬಂದ್ರೆ 100ಕ್ಕೆ 100 ಬಂದಂಗೆ ರೀ. ಈ 300 ಮೊಟ್ಟೆ ಅವಪ್ಪ ಅಂದ್ರೆ 3 ಕ್ವಿಂಟಲ್ ಆಗ್ಯದ ಅಂದ್ರೆ ಅದು 100ಕ್ಕೆ 100 ಅಂದಂಗೆ ರೀ.
ಹ್ಮ್ ಹ್ಮ್ ಹ್ಮ್
ಅದು 100ಕ್ಕೆ 100 ಬರ್ಬೇಕಾಯ್ತಂದ್ರೆ ಅದು ಕ್ವಾಲಿಟಿ ಇದ್ದಾಗ ಬರ್ತದ್ರಿ ಮಾಲ್,
ಹ್ಮ್ ಹ್ಮ್
ಇಲ್ಲಾಂದ್ರೆ ಬರ್ಲಕ್ ಸಾಧ್ಯ ಇಲ್ಲ. ಈಗ ನಾವು ಹಳೇದು ಒಂದು ಹಿಂದ ಒಂದು ಬ್ಯಾಚ್ನಾಗ ಫಸ್ಟ್ ಜೂನ್ ಟೈಮ್ನಾಗ ಜುಲೈ ಟೈಮ್ನಾಗ ಮೇಯ್ಸಿದೇವ್ರಿ, 300 ಮೊಟ್ಟೆ ತಂದಿದ್ದೇವ್ರಿ.
ಹ್ಮ್ ಹ್ಮ್
2 ಕ್ವಿಂಟಲ್ 85 ಕೆಜಿ ಮಾಲ್ ಆಗ್ಯದ್ರಿ.
ಮಾಲ್ ಆಗ್ಯದ. ಹ್ಮ್
ಅಂದ್ರೆ 100ಕ್ಕೆ 100 ಆಲಕಂದ್ರೆ ಒಂದು 15 ಕೆಜಿ ಕಮ್ಮಿ ಆಗ್ಯದ ಅಂದಂಗೆ.
ಹ್ಮ್
ಈಗ ಅದು ನೋಡ್ರಿ ರೇಟ ಚಲೋ ಆ ಟೈಮ್ದಾಗ ಜರ ರೇಟ್ ವಾಜಿಬ್ ಇತ್ರಿ, 400 ಮ್ಯಾಲ ಮಾರ್ಯಾದ್ರಿ, 500 ಒಂದ್ ಸ್ವಲ್ಪ ಜರ.
ಹ್ಮ್ 500 1 ಕ್ವಿಂಟಲ್, 1 ಕ್ವಿಂಟಲ್ 50,000ಕ್ಕೆ 1 ಕ್ವಿಂಟಲ್,
ಹಾಂ ರೀ, 50,000ಕ್ಕೆ 1 ಕ್ವಿಂಟಲ್ ರೀ. ಅಂದ್ರೆ ಕೆಜಿಗೆ 400ಲಿಂದ 500 600 ತನಕ ಮಾರ್ತಾರೆ ಕೆಜಿ ಹಿಸಾಬ್ ಮ್ಯಾಲ ರೀ.
500 ಕೆಜಿ ಸಮ ಇರ್ತೇನೆ. ಹ್ಮ್ ಎಷ್ಟು ಕೆಜಿ ಆಗಿತ್ತು ಅದು ಅವಾಗ?
ಅದು ಎಷ್ಟೇ ಅದು ನಮ್ಮದ್ರಿ 2 ಕ್ವಿಂಟಲ್ 85 ಕೆಜಿ ಆಗೈತ್ರಿ.
ಎಷ್ಟು ಕ್ವಿಂಟಲ್ ಆಗಿತ್ತು? 2 ಕ್ವಿಂಟಲ್ 85 ಕೆಜಿ.
ಹಾಂ ರೀ, ಟೋಟಲಿ
ಅಂದ್ರೆ ಟೋಟಲಿ ಆ ಮಂತಿಂದ ಒಂದು ಇನ್ಕಮ್ ಎಷ್ಟಪ್ಪ ಅಂದ್ರೆ?
ಅದು ರೀ ಮಿನಿಮಮ್ ಏನಿಲ್ಲ ಅಂದ್ರೂ ರೀ ನಮ್ದು ಅದು ಬೆಳೆದು ನಾವು ಮಾರಿದ್ರಿ 1,40,000 ಅಲ್ಲಿ ಪಟ್ಟಿ ಬಿದ್ದೈತ್ರಿ ನಮ್ಮದು.
ಹಾಂ ಹಾಂ ಅಂದ್ರೆ ಎವ್ರಿ ಮಂತ್ಗೆ ಒಂದು 8 ತಿಂಗಳವರೆಗೂ ಲಕ್ಷ, 1,50,000, 2 ಲಕ್ಷವರೆಗೂ ಬರುತ್ತೆ ಇನ್ಕಮ್.
ಹಾಂ ರೀ, ಒಂದು ಬೆಳಿಗ್ಗೆ ನಾವು ಬೆಳೆ ಲೆಕ್ಕನೇ ರೀ. ಈಗ ನಾವು ಎಷ್ಟು ಬೆಳೆ ಮಾಡ್ತೀವಿ ಅಷ್ಟು ಅದ್ರದ್ದು ಇದು ಅಂದಂಗ್ರಿ.
ಹ್ಮ್
ಈಗ ನಾವು ಕರೆಕ್ಟ್ ಮೇಂಟೈನ್ ಮಾಡ್ತೇವಪ್ಪ ಅಂತಂದ್ರೆ 45-50 ದಿನಕ್ಕೆ ಇದು ಬೆಳೆ ಬರ್ತದೆ, ಕಟಿಂಗ್ ಬರ್ತದೆ ರೀ.
ಕಟಿಂಗ್ ಬರ್ತಾರೆ ಇದು.
ಇದು ನಾವು ಕಟಿಂಗ್ ಬಂತ್ ಬೆಳೆ ತಪ್ಪಲೈತಂದ್ರ ನಾವು ತಂದು ಹುಳ ಮೇಯಿಸ್ಬೋದು.
ಹ್ಮ್ ಇವಾಗ ಟೋಟಲಿ ಆದ್ರೆ ನೀವು ಒಂದು ವರ್ಷದಲ್ಲಿ ಈ 5 ಎಕರೆಯಲ್ಲಿ ಮಾರ್ಕೆಟ್ಗೆ ಎಷ್ಟು ಸಲ ಬೆಳೆ ಹಾಕ್ತಾ ಇದ್ದೀರಾ?
ಹುಳ ಕರೆಕ್ಟ್ ಮೈಸಿ ನಮ್ ಮಾರ್ಕೆಟಿಗೆ ನೋಡ್ರಿ, ನಾವು 2 ಬ್ಯಾಚ್ ಮಾಡ್ದೇವಪ್ಪ ಅಂದ್ರೆ 8 ಸರಿ ಹೋಗ್ತೀರಿ.
ಹಾ ಹಾ
ಪೈಲೆ ಮುಂಚೆ ನಾವು ಒಂದು 3 ವರ್ಷ 4 ವರ್ಷ ಏನ್ ಮಾಡಿದೇವ್ರಿ, ಒಂದೇ ಬ್ಯಾಚ್ ಇತ್ತು ನಮ್ಮಲ್ಲಿ.
ಅದೇ ಅಡಿ ಚಕ್ರೆ ಇದ್ದಾವಾಗ ಒಂದೇ ಬ್ಯಾಚ್ ಇತ್ತು.
ಅದು ಅವಾಗ ಇತ್ತು. 4 ಬೆಳೆ ಮಾಡ್ತಿದ್ರು ವರ್ಷಿಗೆ.
4 ಬೆಳೆ ಮಾಡ್ತೀವಿ ವರ್ಷಕ್ಕೆ.
ವರ್ಷಿಗೆ 4 ಬೆಳೆ ಮಾಡಿದ್ರೆ ಮಿನಿಮಮ್ ಎಂತ ಮಾಡಿಲ್ಲ ಅಂದ್ರೂ 2.5 ಕ್ವಿಂಟಲ್ ಮೇಲೆ ಒಂದ್ ಸಾರಿ ಮಾಡಿದ್ರಿ.
2.5 ಕ್ವಿಂಟಲ್ ಮಾಡಿದ್ರು.
ಒಂದ್ ಬೆಳಿಗ್ಗೆ 2.5 ಕ್ವಿಂಟಲ್ ಮೇಲ್ಪಟ್ಟೆ ಮಾಡೀವ್ರಿ, 2.5 ಕ್ವಿಂಟಲ್ ಒಳಗಂತೂ ಮಾಡಿಲ್ಲ.
ಅಂದ್ರೆ ಬಂದಾಗ ಒಂದ್ 1.5 ಲಾಖ ಹಂಗ್ ಬರ್ತಿತ್ತು ಅವಾಗ ಬೇರೆ.
ಅವಾಗ ಅಂದ್ರ ಮಿನಿಮಮ್ ಎಂತ ಇಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಮ್ಯಾಲ ನಮಗ್ ರೇಟ್ ಮೇಲೆ ಡಿಪೆಂಡ್ ರೀ.
ಹಾ ಹಾ ಹಾ
ಇಷ್ಟೇ ಬರ್ತಂತನೂ ಹೇಳಕ್ ಬರ್ಲ್ರಿ. ಇದು ಹೆಂಗ್ ಇದ್ದಿರ್ತದ ಅಂದ್ರಿ ಮಾರ್ಕೆಟ್ದಾಗ ಹೆಂಗ ಅಂತಂದ್ರ ಈಗ ಒಂದೊಂದ್ ಟೈಮ್ದಾಗ 400 ಮಾರ್ತದ್ರಿ.
ಹ್ಮ್
ಈಗ 400 ಮಾರ್ದ ಹೊತ್ತಿನಾಗ ನಮ್ಮದು 2.5 ಕ್ವಿಂಟಲ್ ಲೆಕ್ಕ ನಾವು ಎವರೇಜ್ ಹಿಡಿದ್ರೆ 1 ಲಕ್ಷ ರೂಪಾಯಿ ಪಟ್ಟಿ ಬಂದಿರ್ತದೆ.
ಹ್ಮ್
ಈಗ 500 ಮಾರ್ತಂದ್ರಿ 1,25,000 ಬಂತ.
1,20,000.
ಅದು 2.5 ಕ್ವಿಂಟಲ್ ಎವರೇಜ್ ಐಟಮ್ ರೀ. ನಾವು ಮತ್ತೆ ಹೆಚ್ಚಿಂದ ಬ್ಯಾಡ್ರಿ, ಮತ್ತೊಂದು ಬ್ಯಾಡ್ರಿ.
ಹ್ಮ್
ಬಟ್ ನಾವು 300 ಮಟ್ಟಿಗೆ 2.5 ಕ್ವಿಂಟಲ್ಲೇ ನಮಗೆ ಕರೆಕ್ಟ್ ಆಗ್ಯದ ಮಾಲ್ ಅಂತಂದ್ರ ನೋಡ್ರಿ, ಆ ಎವರೇಜ್ ಹಿಡಿದ್ರ ನೋಡ್ರಿ 400 ಮಾರಿದ್ರ 1 ಲಕ್ಷ, 500 ಮಾರಿದ್ರ 1.5 ಲಕ್ಷ, ಇದು 1,25,000 30,000 ತನಕ ಬರ್ತದೆ.
ಹ್ಮ್
ಹಿಂಗ ರೇಟ್ ಮೇಲೂ ಡಿಪೆಂಡ್. ಅವು 600 ಮಾರ್ಯದ 700 ಮಾರ್ಯದ್ರಿ. ಅಂದ್ರೆ ಅದು ಮಾರ್ಕೆಟ್ ಮೇಲೆ ಡಿಪೆಂಡ್. ಬಟ್ ನಮ್ಮದು ಏನಪ್ಪ ರೈತರದ ಕೆಲಸ ಅಂತಂದ್ರೆ ಅದು ಮಾರ್ಕೆಟ್ ಇವತ್ತು ಹೆಚ್ಚು ಮಾರ್ತದೋ ಕಮ್ಮಿ ಮಾರ್ತದೋ ಅದು ಪ್ರಶ್ನೆ ಇಲ್ಲ. ಒಟ್ನಲ್ಲಿ ಏನು ನಾವು ಒಳ್ಳೆ ತಪ್ಪಲು ಬೆಳೆಸ್ಬೇಕು, ಮರಿ ತಂದು ಬಂದು ಚಲೋ ಗೂಡು ತಯಾರು ಮಾಡಿ ಎವರೇಜ್ ತೆಗೆದ್ರೆ ಅದು ನಾವು ಪಕ್ಕ.
ನಿಮಗೆ ಫೈದಾ.
ಅದು ರೇಟಿಂದ ಅದು ನೆಕ್ಸ್ಟ್ ಪ್ರಶ್ನೆ ಇರೋದು. ಮಾರ್ಕೆಟ್ ಮೇಲೆ.
ಅಂದ್ರೆ ನೀವು ಇವಾಗ 6 ವರ್ಷದಿಂದ ಏನ್ ಬೆಳಿತಾ ಇದ್ದೀರಲ್ಲ, ಒಂದ್ ವರ್ಷನಾದ್ರೂ ಏನಾದ್ರು ನಿಮ್ಗೆ ಲಾಸ್ ಆಗಿದೆನಾ ಒಂದ್ ಮಂತ್ ಆದ್ರೂ?
ಹಾಂ ರೀ, ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್
ಇದ್ರೊಳಗೆ ಹೆಂಗದ ನೋಡ್ರಿ, ಎಲ್ಲಾಸು ನಮವೇ ಇದ್ದಿರ್ಲ.
ಹಾ
ಹಾಂ ರೀ, ಲಾಸ್ನಾಗ ಈಗ ಇದೇ ಲಾಸ್ ಅಲ್ಲಕೇನ್ರಿ ಬೇರೆದೇನು ಬೇಕಿಲ್ಲ ನಮ್ಗೆ. ಇದೇ ವರ್ಷನೇ ಹೋದ್ ಬ್ಯಾಸ್ ರೀ.
ಹ್ಮ್ ಹ್ಮ್
ಈಗ ಅಂದ್ರ ಇದ್ರ ಟೈಮ್ನಾಗ ರೀ, ಈಗ ಉದ್ದ ಹೆಸರ ಟೈಮ್ನಾಗ ಏನ್ ಇದು ಮಳಿ ಹತ್ತಿತ್ತಲ್ರಿ, ಆ ಮಳಿ ಹತ್ತಿದ ಟೈಮ್ದಾಗ ಜರ ನಮ್ಗೆ ಲಾಸ್ ಆಗ್ಯದ್ರಿ.
ಹ್ಮ್
ಲಾಸ್ ಅಲ್ಲಕ್ಕೆ ನಮ್ ಪೂರಾ ಅದು ಬೆಳಿ ಲಾಸ್ ಆಗ್ಯದ ಅಂದಂಗೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗ್ ಲಾಸ್ ಐತಪ್ಪ ಅಂತಂದ್ರಿ, ಒಂದು ನಮಗೇನ್ ಚಾಕಿ ಕೊಡ್ತಕ್ಕಂತ ಏನ್ ಇವ್ರು ಇರ್ದಿರ್ತಾರಲ್ರಿ, ಈಗ ನಾವು ಚಾಕಿ ತರ್ತೀವಲ್ಲ, ಮರಿ ಏನ್ ಕೊಡ್ತಾರಲ್ಲ ನಮ್ಗೆ ಹುಳ ಕೊಡ್ತಕ್ಕಂಥವ್ರು, ಅವ್ರ ಬಲ್ಲಿ ಚಲೋ ಒಳ್ಳೆ ಮೊಟ್ಟೆ ತಂದು ಅವ್ರು ನಮ್ಗೆ ಕರೆಕ್ಟ್ ಮರಿ ಮಾಡಿಕೊಟ್ರು ಅಂದ್ರೆ ನಾವ್ ಇಲ್ಲಿ ಏನ್ ಬಿ ಮಾಡ್ಬೋದ್ರಿ.
ಹ್ಮ್ ಹ್ಮ್ ಹಾ, ಹುಳ ಕೊಡೋರು. ಹ್ಮ್ ಹ್ಮ್
ಒಂದ್ ವೇಳೆ ಅಲ್ಲೇ ಏನಾದ್ರೂ ಮೊಟ್ಟೆದ ಪ್ರಾಬ್ಲಮ್ ಅಲ್ಲಿ ಅವ್ರ ಚಾಕಿದಾಗ ಏನಾರ ಪ್ರಾಬ್ಲಮ್ ಇತ್ತು, ನಾವಿಲ್ಲಿ ಬೆಕ್ಕದೊಟ್ಟೆ ಏಟ್ ಇದು ಮಾಡಿದ್ರು ಅದು ಫೇಲ್ ಆಗ್ತದ್ರಿ.
ಉಪಯೋಗ ಇಲ್ಲ.
ಹಂಗಾದ್ರೆ ಏನಾಗೈತ್ರಿ, ಜರ ಒಂದ್ ಸ್ವಲ್ಪ ಅಲ್ಲಿಂದನೂ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್
ಬಟ್ ಇಲ್ಲಿಂದ ಕ್ಲೈಮೇಟ್ನು ಏನಾಗೈತ್ರಿ, ಮಳಿ ಭಾಳ ಇತ್ತು,
ಮಳೆ ಭಾಳ ಐತಿ ಈ ವರ್ಷ.
ಮಳಿ ಇದ್ರೂನು ಫೇಲ್ ಆಗಲ್ಲ ಖರೆ ಬೆಳೀರಿ. ಬಟ್
ಈ ಬೆಳೆ ನಿಂದ್ರೋದಿಲ್ಲಲ್ಲ, ಮಳೆ ಜಾಸ್ತಿ ಆದ್ರೂ ಏನಾದ್ರು ಇನ್ನು ಬೆಳೆ ನಿಂದ್ರಲ್ಲ,
ಹಂಗೇನಿಲ್ರಿ. ಈಗ ಮಳಿ ನಮ್ಗೆ ಅದಪ್ಪ ಅಂತಂದ್ರೆ ಏನಾಗ್ತದ್ರಿ, ಇಲ್ಲಿಂದ ಕೊಯ್ದು ಒಳಗ್ ಹಾಕ್ಲಾಕ ನಮ್ಗೆ ತಕ್ಲೀಫ್, ಕೆಸರು ಇರ್ತದ ಮಾಡ್ತಾರ.
ತಕ್ಲೀಫ್ ಕೆಸರು ಇರ್ತದಲ್ಲ ಬೊಕ್ಕು. ಹ್ಮ್
ಬಟ್ ಅದಕ್ಕೂ ಕ್ಲೈಮೇಟ್ ಸೆಟ್ ಮಾಡ್ಬೇಕ್ರಿ, ವಾತಾವರಣನು ಒಮ್ಮೊಮ್ಮೆ ಇದ್ದಿರ್ತದ್ರಿ ಬಿಡ್ರಿ.
ಹ್ಮ್ ಹ್ಮ್
ಅಂದ್ರೆ ಮೇನ್ ಅಂದ್ರೆ ನಮ್ಗೆ ಒಳ್ಳೆ ಮರಿ ಕೊಡ್ಬೇಕು ಅವ್ರು.
ಹ್ಮ್ ಹ್ಮ್
ಅವ್ರು ಒಳ್ಳೆ ಮರಿ ಕೊಟ್ರ ಅಂದ್ರೆ ನಾವು ಇಲ್ಲಿ ನಾವು ಒಳ್ಳೆ ತಪ್ಪಲು ಬೆಳೆಸ್ಕೇಸಿ ನಾವು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ 100% ಗ್ಯಾರಂಟಿ ಬೆಳೆ.
ಗ್ಯಾರಂಟಿ.
ಹಾಂ, ಅದ್ರ ಬರೋದಾಗ ಏನಿಲ್ಲ. ಇದು ಒಂದ್ ರೀತಿಲಿ ಹೇಳ್ಬೇಕಂದ್ರೆ ಇದು ATM ಇದ್ದಂಗ್ರಿ ಇದು.
ATM ಇದ್ದಂಗೆ. ಎವ್ರಿ ತಿಂಗಳ ತಿಂಗಳ ಅಮೌಂಟ್ ಬರ್ತಾ ಇದೆ.
ನಾವು ಕರೆಕ್ಟ್ ಮಾಡೋರಿದ್ರು ಕರೆಕ್ಟ್ ನಮ್ಗೆ ಇದ್ರದ್ದು ಸೆಟ್ ಆಯ್ತಪ್ಪ ಅಂತಂದ್ರಿ, ಈಗ ಇವತ್ತು ನಾವು ಮರಿ ತಂದೀವಪ್ಪ ಅಂದ್ರೆ 25 ಡೇಸ್ದಾಗ ನಾವು ಮಾಲ್ ರೊಕ್ಕ ತರ್ತೀವಿ ಅನ್ನೋದು ಗ್ಯಾರಂಟಿ ಅದ ರೀ.
25 ಡೇಸ್ ನಂಗೆ.
25 ಡೇಸ್ದಾಗ ನಾವು ಮಾರ್ಕೆಟ್ದಾಗೆ ಇರ್ತೀವಿ, ದುಡ್ಡು ಬರ್ತದ ಅಂದಂಗ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದ್ರೊಟ್ಟು ಈಗ ನಮ್ಮ ನೀರಾವರಿ ಇದ್ರ ಲೆಕ್ಕದಾಗ ಇಟ್ಟು ಫಾಸ್ಟ್ ಬರ್ತಕ್ಕಂಥ ದುಡ್ಡು ಬೆಳೆಯಪ್ಪ ಅಂತಂದ್ರೆ ಯಾವುದೂ ಇಲ್ಲ.
ಯಾವುದೇ ಇಲ್ಲ. ಹ್ಮ್
ಇನ್ನು ಬೇರೆ ಬೇರೆ ತರಕಾರಿ ಅಲ್ಲಿ ಅವು ಇವು ಅಲ್ಲಿ ಅಂತಂದ್ರು ಇದ್ರೊಟ್ಟು ಫಾಸ್ಟ್ದಾಗ ಈ ಸಿಸ್ಟಮ್ದಾಗ ದೊಡ್ಡ ಅಮೌಂಟ್ದಾಗ ನಾವು ಮಾಡಿದ್ರ ಮಟ್ಟದ್ರೂ ದುಡ್ಡು ಬರ್ತಕ್ಕಂಥದ್ದು ಬೆಳೆ ಅಂದ್ರೆ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ ಫ್ರೆಂಡ್, ಓಕೆ ರೈತರೇ, ಎಲ್ಲರೂ ನೋಡಿದ್ರಲ್ಲ ಇವಾಗ ಇವರು ಟೋಟಲ್ ಒಂದು 6 ವರ್ಷದಿಂದ ಇಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ. ಬಟ್ ಅವ್ರಿಗೂ ಏನು ಸಮಸ್ಯೆ ಆಗಿಲ್ಲ. ಇದಕ್ಕೆ ಏನಾದ್ರು ರೋಗ ಏನಾದ್ರು ಬರುತ್ತೆ ರೀ ಇದಕ್ಕೆ?
ಬರುತ್ತೆ ಬರ್ತದ್ರಿ ಬರ್ತದ್ರಿ.
ರೋಗ ಬಂದಾಗ ಏನ್ ಸ್ಪ್ರೇ ಮಾಡ್ತೀರಾ?
ಏನಿಲ್ರಿ, ಈಗ ನೋಡ್ರಿ ರೋಗರ್ ಅಂತ ಎಣ್ಣೆ ಬರ್ತದ್ರಿ, ರೋಗರ್ ಹೊಡಿಬೋದ್ರಿ.
ಹ್ಮ್ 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 ಹ್ಮ್
ಈಗ ನಾವು ಹುಳ ಇನ್ನ ಮುಂದ್ ಒಂದ್ 20 ದಿನ ಮುಂದೆ ತರೋದ ಅಂದ್ರೆ ಅದಕ್ಕಿಂತ ಮುಂಚೆನೆ ಹೊಡಿಬೇಕ್ರಿ, ಮುಂಚೆನೆ ಹೊಡಿಬೇಕ್ರಿ.
ಹ್ಮ್ ಹ್ಮ್ ಅದಕ್ಕಿಂತ ಮುಂಚೆ ಹುಡ್ಕೋಬೇಕೇನು?
ಅದು ನಾವು ಹೊಡೆದ್ ಬಿಟ್ಟೇವು ಅಂದ್ರೆ ಇದು ಮಿನಿಮಮ್ 20 ದಿನ ಆಗಿರ್ಬೇಕ್ರಿ ಹುಳ. ಮುಂದೆ ನಾವು ಕೊಯ್ದು ಹಾಕ್ಬೇಕೈತಿ ಹುಳಕ್ಕಂದ್ರ.
ಇದು ಕೊಯ್ದು ಹಾಕ್ಬೇಕಂದ್ರೆ. ಹ್ಮ್ ಹ್ಮ್
ಹಂಗಿತ್ತಪ್ಪ ಅಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಅಂದ್ರೆ ಮೋಟ್ರ್ ಆತಾವ್ರಿ, ಎಲಿ ಮೋಟ್ರ್ ಆತಾವ್ರಿ, ಯಾವಾರ ಏನ್ರ ಒಂದ್ ಸ್ವಲ್ಪ ಇದು ಕಾಣ್ತಾ ಇಲ್ಲ, ಬಟ್ ಅದ್ರನ್ನು ತೋರಿಸ್ತೇವಿ ನಿಮ್ಗೆ.
ಹ್ಮ್ ಇದಕ್ಕಾರ ಏನ್ ಕಾಣ್ತಾ ಇಲ್ಲ, ಅದು ಚಲೋ ಕಾಣತ್ತೆ. ಹ್ಮ್
ಆತಾ ಇರ್ತಾವ್ರಿ ಮ್ಯಾಲ ಇವು ನುಸಿ ಹಪ್ಲೆ ಕುಂತ ಕೇಸಿನ ಹುಳಗೊಡ್ರಿ.
ಹ್ಮ್ ಹ್ಮ್ ಹ್ಮ್
ಆ ತರ ಎಲಿ ಮುಟ್ರ ರೋಗ ಅವು ಇವು ಐತಪ್ಪ ಅಂದ್ರೆ ಅದಕ್ಕೆ ಹೊಡಿಬೋದ್ರಿ ಅದಕ್ಕೆ.
ಹ್ಮ್ ಹ್ಮ್
ಹಾ ಆಯ್ತ್ರಿ. ಈಗ ಇಲ್ಲಿ ಅದ ನೋಡ್ರಿ, ಇದು ಈ ತರ.
ಹ್ಮ್ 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 ಹ್ಮ್
ಹಾ, ಹಿಂಗೆ ಎಲಿ ಮುಟ್ರ ಅಲ್ಲತ್ತು ಮಾಡ್ಲತ್ತು ಅಂದ್ರೆ ಅದಕ್ಕೆ ಒಂದ್ ಸರಿ ನಾವು ಸ್ಪ್ರೇ,
ಹ್ಮ್ ಈಗ ಒಂದ್ ವೇಳೆ ಇದಕ್ಕೆ ಸ್ಪ್ರೇ ಮಾಡಿದೆ ಅಂದ್ರೆ 20 ದಿನ ತನ ಹುಳಗಳಿಗೆ ಹಾಕೋದಿಲ್ಲ ಹುಳ.
ನಾವು ಹುಳಗಳಿಗೆ ಅದು ರೋಗದ ಸ್ಪ್ರೇ ಮಾಡಿದೆ ಅಂದ್ರೆ ಹಾಕ, ಇಲ್ಲ ಅಂದ್ರೆ ನಾವು ಬೇವಿನ ಎಣ್ಣೆ ಯೂಸ್ ಮಾಡ್ಬೋದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಇದ್ರೊಳಗೆ ಏನಿರ್ತದ್ರಿ, ಬೇವಿನ ಎಣ್ಣೆ ಮಾಡ್ಬೋದ್ರಿ ಸಾವಯವ ಕೃಷಿ ಲೆಕ್ಕದಾಗ.
ಹ್ಮ್
ಆಯ್ತು, ನಾವು ಒಳಗೆಲ್ಲ ಗೋಕೃಪಾಮೃತ ಇದು ರೀ, ಡಿ ಕಾಂಪೋಸ್ಟ್, ಏನ್ ನಾವು ಎಲ್ಲಾ ರೀತಿಲಿ ನಾವು ಭೂಮಿಗೆ ಏನ್ ಕೊಡ್ಬೇಕಾಗ್ಯದ ಅದು ಕೊಟ್ಕೋತ ಹೋದ್ರೆ ನಮ್ಗೆ ಏನಿದ್ದಿಲ್ಲ.
ಹ್ಮ್
ಆದಷ್ಟು ಮಟ್ಟಿಗೆ ಏನದ ರೀ, ಇದ್ರೊಳಗೆ ಹುಲ್ಸ ಎಣ್ಣೆ ಹೊಡಲ್ರಿ ನಾವು, ಹೊಟ್ಟೆ ರೀ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್ ಒಟ್ಟ ಯೂಸ್ ಮಾಡಲ್ಲ.
ಹೆಚ್ಚಿಗೆ ರಾಸಾಯನಿಕ ಅನ್ನೋದು ಅಂಶ ಕಮ್ಮಿ ಇದ್ರೊಳಗ್ರಿ. ಎಲ್ಲಾ ಸಾವಯವ ಲೆಕ್ಕದಾಗ ಮಾಡಿದ್ರೆ ನಾವು ಚಲೋನು ಬರ್ತದ, ಹುಳನೂ ಇದು ಇರ್ತಾವ, ರೋಗನೂ ಬರಲ್ಲ.
ಹ್ಮ್
ಒಂದ್ ಇದ್ರಲಿಂದ ಮಾಡ್ಕೋಬೇಕಂದಂಗ್ರಿ ಎಲ್ಲ.
ಓಕೆ ರೈತರ ನೋಡಿದ್ರಲ್ಲ ನೀವು ಇವಾಗ ಶೆಡ್ನು ಕೂಡ ತೋರಿಸ್ತೀನಿ ಅವ್ರದ್ದು ಹೇಗಿದೆ ಅಂತ ಫುಲ್ ಆಗಿ ತೋರಿಸ್ತೀನಿ ನಿಮ್ಗೆ ಒಂದ್ಸಲ ವಿಡಿಯೋದಲ್ಲಿ. ಇವಾಗ ಅವ್ರು ಹೇಳೋ ಪ್ರಕಾರ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ 6 ವರ್ಷದಿಂದ. ನಾನು ಕೂಡ ನೋಡ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ರೋಗ ಆಗ್ಲಿ ಏನೂ ಬರ್ತಾ ಇಲ್ಲ. ಇದಕ್ಕೆ ನೀರ್ ಬಿಡೋದೇನಪ್ಪಾ ಅಂದ್ರೆ ಡ್ರಿಪ್ ಒಂದಿದೆ, ಮತ್ತೆ ಸ್ಪ್ರಿಂಕ್ಲರ್ ಮುಖಾಂತರ ಕೂಡ ನೀರ್ ಹಾರಿಸ್ತಾ ಇದಾರೆ ಅಲ್ಲಿ. ನೋಡ್ಬೋದು ನೀವು ಅಲ್ಲಿ.
ಈಗ ನೀವಲ್ಲಿ ನೋಡ್ತಾ ಇದ್ರಲ್ಲ, ಆ ಥರ ಸ್ಪ್ರಿಂಕ್ಲರ್ ಮುಖಾಂತರ ಕೂಡ ನೀರು ಹಾರಿಸ್ತಾ ಇದ್ದಾರೆ ಅವರು. ಕಟ್ಟಿಂಗ್ ಆಗಿರೋ ಬೆಳೆ ಆ ಕಡೆ ಇದೆ ಅಲ್ಲಿ. ಓಕೆ, ಅವ್ರು ಹೇಳ್ತಾ ಇರೋದೇನಪ್ಪ, ಒಂದ್ ವರ್ಷದಲ್ಲಿ 8 ಸಲ ಕಟ್ಟಿಂಗ್ ಆಗುತ್ತೆ. 8 ಸಾರಿ ಕಟ್ಟಿಂಗ್, ಹುಳುಗಳು ಚೆನ್ನಾಗಿ ಇದನ್ನ ಮೇಯ್ಸ್ ಹಾಕಿದ್ರೆ 8 ಸಾರಿ ಕಟ್ಟಿಂಗ್, 2 ಬ್ರಾಂಚಸ್ ಮಾಡಿ 8 ಸಾರಿ ಕಟ್ಟಿಂಗ್ನ ಮಾಡ್ತಾರೆ. ಇದಕ್ಕೆ ಮಿನಿಮಮ್ 8 ತಿಂಗಳಾದ್ರೆ ಇನ್ಕಮ್ ತಗೊಳ್ತಾರೆ. ಪ್ರತಿ ತಿಂಗಳು ಏನಿಲ್ಲ ಅಂದ್ರೂ ಲಕ್ಷ, 1,50,000ವರೆಗೂ ಇನ್ಕಮ್ ತಗೊಳ್ತಾ ಇದ್ದಾರಂತೆ. ಇದು ಅವರ ಅಭಿಪ್ರಾಯ ಮತ್ತು ಈ ಹೊಲದ ಒಂದು ಅನಿಸಿಕೆ.
ಈಗ ಇವಾಗ ನೋಡ್ರಿ ಖರ್ಚಂತೂ ಅದನ್ನೇ ಅದಕ್ಕೆ. ಇವಾಗ ಏನಾಗ್ಯದ,
ಇವಾಗ ಒಂದ್ ತಿಂಗಳಿನ ಬೆಳೆ ಬರುತ್ತಲ್ಲ, ಅವ್ರ ಎಷ್ಟು ಖರ್ಚಾಗಿರುತ್ತೆ ನಿಮಗೆ? ಇಲ್ಲ ಅಂದ್ರೆ ಲೇಬರ್ ಚಾರ್ಜ್ ಅದೆಲ್ಲ ಹಿಡಿದು.
ಈಗ ಮಿನಿಮಮ್ ಈಗ ನೋಡ್ರಿ, ಈಗ ಮಿನಿಮಮ್ 400-500 ರೂಪಾಯಿ ಲೇಬರ್ದು, ಈಗ 300-400 ರೂಪಾಯಿ ರೀ. ಈಗ ಲಾಸ್ಟ್ ಹಿಂದೆ ಟೈಮ್ ರೀ, ಈಗ ಮಳೆಗಾಲ ಇದು ಉದ್ದ ಹೆಸರು ಟೈಮ್ನಾಗ 500 ರೂಪಾಯಿ ಹೆಣ್ಮಕ್ಳು ಕೂಲಿ ಕೇಳ್ತಾರೆ.
ಅವಾಗ 500 ರೂಪಾಯಿ ತೊಗೊಂಡ್ರೆ ಹೆಣ್ಣು.
500 ರೂಪಾಯಿ ತೊಗೊಂಡಿದಾರೆ ಕೆಲ್ಸಕ್ಕೆ. ಆಯ್ತು, ಇದಕ್ಕೆ ಏನದ ರೀ, ಲೇಬರ್ ಸ್ವಂತ ಮನೆಯವ್ರು ಮಾಡೋರು ಇದ್ರಪ್ಪ ಅಂದ್ರೆ ರೊಕ್ಕ ಉಳಿತದ್ರ ಅವ್ರಿಗೆ ಹೆಚ್ಚು.
ಹ್ಮ್ ಹ್ಮ್
ಈಗಿಲ್ಲ ಅಂದ್ರೆ ಏನಾಗ್ತದ ರೀ, ಈಗ ನಾವು ಏನ್ ಮಾಡ್ಬೇಕಾಗ್ತದ, ಕೂಲಿಯರಿಗೆ ಕೊಡ್ಬೇಕಾಗ್ತದ.
ಹ್ಮ್ ಹ್ಮ್
ಈ ಕೂಲಿಯರಿಗೆ ಕೊಡ್ಬೇಕಂದ್ರೆ 25,000 ರೂಪಾಯಿ ತೆಳಗಿಲ್ಲ ಆಗಲ್ಲ ಲೇಬರ್.
ಆಗಲ್ಲ.
ಈಗ ಒಂದು ನಾವು ಹುಲ್ಲು ಕೊಯ್ದ ಒಳಗೆ ಹಾಕ್ಲಕ್ಕ ಮಾಡ್ಲಕ್ಕ.
ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಮನೆಯವ್ರಿದ್ರೆ ಲೇಬರ್ ಚಾರ್ಜ್ ಏನು ಕಡಿಮೆ ಹತ್ತದ ಬೊಕ್ಕಳು, ಬಟ್ ಒಂದ್ ವೇಳೆ ಮನೆಯವ್ರು ಇಲ್ಲ ಅಂದ್ರೆ ಪ್ರತಿ ತಿಂಗಳ 20,000 ರಿಂದ 30,000 ಲೇಬರ್ ಚಾರ್ಜು ಇದಕ್ಕೆ ಕಂಪಲ್ಸರಿ ಇಕ್ಲೇಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇವಾಗ ಏನ್ ನೀವು ನೋಡ್ತಾ ಇದ್ರಲ್ಲ, ಇದು ಶೆಡ್ ಅವ್ರು ತಯಾರು ಮಾಡಿರೋದು. ಅವ್ರ ಏನ್ ಹೇಳ್ತಾರೆ ಅಂದ್ರೆ, ಸಮ್ಮರ್ ಅಲ್ಲಿ ಬಂದ್ರೆ ಇವಾಗ ಬ್ಯಾಸಿಗೆಗಾಲ ಏನ್ ಬರ್ತದಲ್ಲ, ಬ್ಯಾಸಿಗೆಗಾಲ ಬಂದಾಗ ಈ ತರ ತಟ್ಟು ಹಾಕೊಂಡಿದ್ದಾರೆ ಇವರು. ದೋಣಿ ಚೀಲದ ತಟ್ಟು ಫುಲ್ ಆ ಕಡೆಯಿಂದ ಈ ಕಡೆ ಹಾಕೊಂಡಿದ್ದಾರೆ. ಅಲ್ಲಿ ಮೇಲ್ಗಡೆ ಡ್ರಿಪ್ಪಿನ ಪೈಪ್ ಏನ್ ಹಾಕಿದ್ರಲ್ಲ, ಅದ್ರಿಂದ ವಾಟರ್ ಚಾಲು ಮಾಡಿದ್ರೆ ಇಲ್ಲೆಲ್ಲ ಹಸಿ ಆಗುತ್ತೆ. ಇದು ಹಸಿ ಆದಾಗ ಏನಪ್ಪಾ ಅಂದ್ರೆ ಒಟ್ಟ ಗರಿಮೆ ಎಂಬುದು ಒಳಗಡೆ ಹೋಗಲ್ಲ, ಫುಲ್ ಕೂಲ್ ಆಗಿರುತ್ತೆ.
ಆಮೇಲೆ ಈ ತರ ರೇನ್ ಪೈಪ್ ಮ್ಯಾಲ
ಈ ತರ ರೇನ್ ಪೈಪ್ ಬರುತ್ತೆ, ಇದು ಮೇಲ್ಗಡೆ ಹಾಕೊಂಡಿದ್ದಾರೆ ಅಂತ ಸೆಂಟ್ರಲ್ಲಿ. ಆ ಕಡೆನೂ ಇದಾಗುತ್ತೆ, ಈ ಕಡೆನೂ ಇದಾಗುತ್ತೆ.
ಎರಡ್ಲೆ
ಇದರಿಂದ ಮೇಲೆ ತಗಡ ಒಟ್ಟ ಗರಂ ಆಗಲ್ಲ. ಇದು ಕಂಪಲ್ಸರಿ ಪರ್ ಡೇ ಬಿಡ್ತಾ ಇರ್ತಾರೆ ಅಂತ ನೀರು ಅವಾಗ.
ನಮಗ ಒಳಗ್ ಹುಳ ಎಲ್ಲಿ ತನಕ ಇರ್ತಾವ ಅಲ್ಲಿ ತನಕ ನೀರು ಒಟ್ ನಮ್ದು ಏನದ ಕೂಲ್.
ಕೂಲ್ ಮಾಡ್ಕೋತೀರ ಟೆಂಪ್ರೇಚರ್.
ಹಾ ರೀ, ಮೇನ್ ಅಂದ್ರೆ ಟೆಂಪ್ರೇಚರ್. ಹಾ ರೀ, ನಮಗ ಮುಖ್ಯ ಕಾರಣ ಅಂದ್ರೆ
ಯಾಕಪ್ಪ ಅಂದ್ರೆ ಇದು ಗುಲ್ಬರ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಇರೋ ಸಲುವಾಗಿ ಬಿಸಿಲು ಹೆಚ್ಚಿಗಿರುತ್ತಲ್ಲ, ಅದ್ರ ಸಲುವಾಗಿ ಇವ್ರು ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮತ್ತೆ ಒಳಗಡೆ ಶೆಡ್ ಕೂಡ ತೋರಿಸ್ತೀವಿ ಬನ್ನಿ. ಇವಕ್ಕಿಲ್ಲಿ ಯಾವ ರೀತಿ ಹಾಕೋತ್ರಿ? ಇದ್ರ ಮೇಲೆ
ಇದ್ರ ಮ್ಯಾಲ ರೀ ಇದು ಏನದಲ್ರಿ, ಪೇಪರ್ ಹಾಕ್ತಿವ್ರಿ.
ಪೇಪರ್ ಬರ್ತೇನ್ರಿ ಮ್ಯಾಲ?
ಹಾ, ಇದ್ರ ಮೇಲೆ ಪೇಪರ್ ಬರ್ತದ್ರಿ. ಇದು ಸೈಡಿಗೆ ಇದು ಇದಕ್ಕ ಪೇಪರ್ ಹಾಕೋತೀವಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕ ಸೈಡಿಗೆ ನ್ಯೂಸ್ ಪೇಪರ್ ಹಾಕೋತೀರಿ ಹಿಂಗ.
ಹ್ಮ್
ಇಲ್ಲಿ ಮ್ಯಾಲ ಫುಲ್ ಪೇಪರ್ ಹಾಕ್ಬಿಡ್ತೀರಿ ಪೂರಾ, ಇಲ್ಲಿ ಹಿಡಿದು ಅಲ್ಲಿ ತನಕ. ಈಗ ಹಂಗ ಈಗೇನ ಬಟ್ಟಿ ತಾನ್ ಹೆಂಗ್ ಬರ್ತಲ್ಲ ಆ ಸಿಸ್ಟಮ್.
ಪೇಪರ್ ಹಾಕ್ತೇನ್ರಿ. ಪೇಪರ್ ಹಾಕಿ ಹಾಂ ಹಾಂ ಪೇಪರ್ ಅವೇನ್ರಿ?
ಇದ್ರ ಸೈಜ್ ಪೇಪರ್ ಅವ ರೀ. ಇದು 5.5 ಫೀಟಿಂದ ನಾವು ತಗೊಂಡ್ ಬರ್ತೀವಿ ಪೇಪರ್.
ಹ್ಞೂ ಹ್ಞೂ ಹ್ಞೂ
ರೂಳ್ ತಂದೆ ಅಂದ್ರೆ ಎಕ್ಟಾಗ ಉಳಿಸ್ಕೇಸಿಂದ ದಂಡಿಗೆ ನ್ಯೂಸ್ ಪೇಪರ್ ಹಾಕೊಂಡು ಅದ್ರೊಳಗೆ ಹುಳ ಹಾಕ್ತಿರಿ.
ಹ್ಞೂ ಹ್ಞೂ ಒಳಗೆ ಹುಳ ಹಾಕ್ತಾರೇನ್ರಿ?
ಹುಳ ಹಾಕಿಸಿಂದ ಅದ್ರ ಮೇಲೆ ನಾವು ಕೊಯ್ಕೊಂಡು ಬಂದು ಈಗೇನಲ್ಲ ತಪ್ಪಲ್ ಬೆಳೆದಿರ್ತೀವಲ್ರಿ ಸೊಪ್ಪ ರೀ.
ಹ್ಞೂ ಹ್ಞೂ ಇದೇನಿದೆ ರೀ ಇದು?
ಅದು ಚಂದ್ರಿಕೆ ರೀ. ಇದು ಈ ಲಾಸ್ಟ್ ಹಂತದಾಗ ರೀ ಇದು.
ಹಾಂ ಹಾಂ ಇದೇನು ಮ್ಯಾಲೆ ಹಚ್ಲಕೇನು ಲಾಸ್ಟಿಗೆ ಇದೆ?
ಇದು ಲಾಸ್ಟಿಗೆ ಅವು ಏನ್ ಹುಳಗಳು ಗೂಡಿಗೇನ ಕಟ್ಟ ಸಲುವಾಗಿ ಬರ್ತಾವಲ್ರಿ, ಶಾಂಪಲ್ ಸಿಗ್ತಾವಂತ.
ಹ್ಞೂ
ಗೂಡು ಕಟ್ಟೋದ್ ಶಾಂಪಲ್ ಅಂತ ಒಂದು ಸಿಗ್ತದ್ರಿ, ಅದನ್ನ ಕಟ್ಟೋದ್ ಎಳಿ ಬಿಡೋದ್ರಿ ಹಿಂಗ್ ಬಾಯ್ ಇದ್ರಲಿಂದ.
ಹಾಂ ಹ್ಞೂ ಹಾಂ ಹಾಂ
ಆ ಬಿಡ ಮೂಮೆಂಟ್ ಕಂಡಾಗ ಏನ್ ಮಾಡ್ತೀವ್ರಿ, ಲಾಸ್ಟ್ ಒಂದ್ ಸೊಪ್ಪು ಹಾಕಿ ಮರ್ದಿನ ಅಲ್ಲಿ ಸಾಯಂಕಾಲ ಅಲ್ಲಿ ಅದು ಯಾವಾಗ ಬರ್ತದ ಅದು ಆ ಪ್ರಕಾರ ನೋಡ್ಕೇಸಿಂದ ಇವು ಉಚ್ಚ ಕೇಸಿಂದ ಅದ್ರ ಮೇಲೆ ಇಟ್ಟು ಬಿಡ್ತೀವಿ ಹಿಂಗ್ ಪೂರಾ ಫುಲ್.
ಹ್ಞೂ ಹ್ಞೂ
ಒಂದೊಂದ್ ಪೀಸ್ ಒಳಗ ಅವ ರೀ, 5-6 ಅವ ರೀ ಇದ್ರೊಳಗ.
ಹ್ಞೂ ಹ್ಞೂ ಹ್ಞೂ
ಒಂದೊಂದ್ ಪೀಸ್ ತೆಗೆದ ಕೇಸಿಂದ ಇದ್ರ ಮೇಲೆ ಇಟ್ಟು ಬಿಡ್ತೀವಿ ಹಿಂಗ್ ಸಿಸ್ಟಮ್ ಫುಲ್ ಪ್ಯಾಕ್ ಕವರ್ ಮಾಡಿಬಿಡ್ತೀವಿ ಎಲ್ಲ ಅಷ್ಟು.
ಅಷ್ಟು ಪೂರಕ.
ಅವು ತೆಳಗಿದ್ದ ಹುಳ ಏನಾಗ್ತಾವ ಮ್ಯಾಲ ಏರ್ ಕೇಸಿಂದ ಅದ್ರೊಳಗ ಗೂಡ್ ಕಟ್ತಾವ.
ಹ್ಞೂ ಹ್ಞೂ ಇವು ಎಷ್ಟು ಸ್ಟೆಪ್ ಇದಾವ್ರಿ? ಪೂರ ತೆಳಗಿನ ಹಾಕ್ತೀರಾ ಇದು?
ಹಾ, ತೆಳಗಿನ ಹಿಡಿದ್ರಿ. ಒಟ್ಟ ನೋಡ್ರಿ ನಮಗ ಒಟ್ಟ 12 ಅವರ್, ಈ ಕಡೆ 6 ಈ ಕಡೆ 6 ಅವರ್, 12 ಸ್ಟೆಪ್ ಅವ್ರಿ.
12 ಸ್ಟೆಪ್ ಅವನ್ರಿ? ಹಾಂ.
ಇವು ಮೊನ್ನೆ ಒಂದ್ ಸ್ವಲ್ಪ ಇವು
ಈ ಶೆಡ್ಡಿಗೆ ಎಷ್ಟು ಖರ್ಚಾಗಿತ್ತು ನಿಮಗಿದ್ರೆ? ಶೆಡ್ ಹಾಕೊಳ್ಳೋಕಿದು ಶೆಡ್ಡಿಗೆ 3 ಲಕ್ಷ ರೂಪಾಯಿ ಖರ್ಚು.
ಇದು ನಮಗೆ ಶೆಡ್ 3 ಲಕ್ಷ ರೂಪಾಯಿ ಖರ್ಚಾಗ್ಯದ ನೋಡ್ರಿ. ಹಾ ರೀ, 2018ರದಾಗ ಮಾಡ್ಸಿದ್ರ ಶೆಡ್.
2018ರಲ್ಲಿ ಮಾಡ್ಸಿರೋದು ಶೆಡ್ ಇದು.
ಹಾ
3 ಲಕ್ಷ ರೂಪಾಯಿ ಖರ್ಚು ಬಂದಿದೆ ಅಂತ ಇದಕ್ಕೆ. ಮತ್ತೆ ಎಕ್ವಿಪ್ಮೆಂಟ್ ಎಲ್ಲ ಹಿಡ್ಕೊಂಡೆ ನಾವು ಎಲ್ಲ
ಇಲ್ರಿ, ಅದು ಬೇರೆ ರೀ. ಇದು ಒಣ ಖಾಲಿ ನಮ್ ಶೆಡ್ಡಿಗಪ್ಪ ಅಂತಂದ್ರ 3 ಲಕ್ಷ ರೂಪಾಯಿ ಬಂದದ ರೀ.
3 ಲಕ್ಷ
ಹಾ, ಇದು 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 60 ಬೈ 24 ಅದ ರೀ ಇದು.
60 ಬೈ 24 ಅದ.
24.
ಓಕೆ ಫ್ರೆಂಡ್ಸ್, ಇದು ಇವರ ಒಂದು ಎಕ್ಸ್ಪೀರಿಯನ್ಸ್, ಇದೊಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಎಲ್ಲ ರೈತರಿಗೂ ಕಾಮೆಂಟ್ ಮಾಡಿ. ಇನ್ನೊಂದು ಈ ಇವ್ರೇನು ಗೂಡು ಕಟ್ತಾ ಇಲ್ಲ, ಯಾವಾಗ ಗೂಡು ಕಟ್ಟೋ ಸಮಯದಲ್ಲೂ ಕೂಡ ಇವರಿಂದ ಇನ್ನೊಂದು ವಿಡಿಯೋ ಮಾಡಿ ಇದೇ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಮತ್ತೆ ಅದೇ ಚಾನಲಲ್ಲಿ ಲೈಕ್ ಕಾಮೆಂಟ್ ಎಲ್ಲ ಮಾಡಿ.